ವೀಕ್ಷಕರೇ ನಮಸ್ಕಾರ. ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ ಪುಣ್ಯತಿಥಿಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಹದಿನೇಳರ ವಿಶೇಷ ಏನೆಂದರೆ, ಭಾರತದ ಪಿಂಚಣಿದಾರರಿಗೆ ಸಂಬಂಧಿಸಿದಂತೆ ಹದಿನೇಳನೇ ಡಿಸೆಂಬರ್ ಒಂದು ಪ್ರಮುಖ ದಿನ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇದೇ ದಿನದಂದು ಸುಪ್ರೀಂ ಕೋರ್ಟ್ ನಿವೃತ್ತ ಅಧಿಕಾರಿಗಳು ಮತ್ತು ಪಿಂಚಣಿದಾರರಿಗೆ ಘನತೆ ಮತ್ತು ಸಭ್ಯತೆಯನ್ನು ಖಾತರಿಪಡಿಸುವ ಮಹತ್ವದ ತೀರ್ಪನ್ನು ನೀಡಿತು. ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತೆರಡರ ಈ ತೀರ್ಪಿನ ಮೂಲಕ ಸಮುದಾಯಕ್ಕೆ ಘನತೆಯನ್ನು ತರಲು ವರ್ಷಗಳ ಕಾಲ ಹೋರಾಡಿದ ದಿವಂಗತ ಡಿ ಎಸ್ ನಕಾರ್ ಅವರನ್ನು ಗೌರವದಿಂದ ಸ್ಮರಿಸುವುದಕ್ಕಾಗಿ ನಮ್ಮ ದೇಶದಲ್ಲಿ ಪಿಂಚಣಿದಾರರ ದಿನವನ್ನು ಆಚರಿಸಲಾಗುತ್ತಿದೆ. ಈ ಕುರಿತು ಕುಷ್ಟಗಿಯ ನಿವಾಸಿ, ನಿವೃತ್ತ ಮುಖ್ಯ ಶಿಕ್ಷಕರು, ಪ್ರಸ್ತುತ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಕುಷ್ಟಗಿ ತಾಲೂಕು ಘಟಕದ ಅಧ್ಯಕ್ಷರಾದ ಎಸ್.ಎಚ್. ಹಿರೇಮಠ್ ಅವರು ಈ ದಿನದ ಮಹತ್ವವನ್ನು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ನಮಸ್ಕಾರ.
ನಮಸ್ಕಾರ.
ಎಸ್.ಎಚ್. ಹಿರೇಮಠ ಅವರಿಗೆ. ಈ ಪಿಂಚಣಿ ಎಂಬುದನ್ನು ನಮ್ಮ ದೇಶದಲ್ಲಿ ಯಾವಾಗ ಪರಿಚಯವಾಯಿತು, ಜೊತೆಗೆ ಈ ಹಳೆ ಪಿಂಚಣಿ ಮತ್ತು ಈ ಹೊಸ ಪಿಂಚಣಿ ಕುರಿತು ವ್ಯತ್ಯಾಸ, ಅದರ ಸಾಧಕ ಬಾಧಕಗಳ ಕುರಿತು, ಈ ಪಿಂಚಣಿ ದಿನವನ್ನಾಗಿ ಏಕೆ ಆಚರಿಸಲಾಗುತ್ತಿದೆ ಎಂಬುದರ ಕುರಿತು ನಮ್ಮ ವೀಕ್ಷಕರಿಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಡಿ.
ಪ್ರಪ್ರಥಮವಾಗಿ ಡಿಸೆಂಬರ್ ಹದಿನೇಳು ರಾಷ್ಟ್ರೀಯ ನಿವೃತ್ತ ವೇತನದಾರರ ದಿನಾಚರಣೆಯನ್ನಾಗಿ ಆಚರಿಸ್ತಕ್ಕಂಥದ್ದು ಅತ್ಯಂತ ಮಹತ್ವದ ಸಂಗತಿ. ಆ ದಿನವನ್ನು ನಮ್ಮ ಕುಷ್ಟಗಿ ತಾಲೂಕು ಘಟಕವು ಪ್ರತಿ ವರ್ಷ ಡಿಸೆಂಬರ್ ಹದಿನೇಳರಂದು ಆಚರಿಸುತ್ತಾ ಬಂದಿದ್ದು, ಹಲವಾರು ಕಾರ್ಯಕ್ರಮಗಳನ್ನು ಅವರ ಕ್ಷೇಮಕ್ಕಾಗಿ ಹಾಕಿಕೊಳ್ತಾ ಇದ್ದೇವೆ ಮತ್ತು ಅವ್ರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದೇವೆ.
ಹ್ಮ್
ಈ ದಿನದ ಮಹತ್ವ ಏನಂತಂದರೆ, ಈ ಬ್ರಿಟಿಷರು ಆಳ್ತಕ್ಕಂಥ ಸಮಯಕ್ಕೆ ಸುಮಾರು ಹತ್ತೊಂಬತ್ತು ನೂರ ಹತ್ತೊಂಬತ್ತಕ್ಕಿಂತ ಪೂರ್ವದೊಳಗೆ ನಮ್ಮ ದೇಶದ ಏನು ಬ್ರಿಟಿಷ್ ಸರ್ಕಾರ ಇತ್ತು ದೇಶದಲ್ಲಿ, ಅವರು ನಮ್ಮ
ಹ್ಮ್
ದೇಶದ ನಾಗರಿಕರನ್ನ ತಮ್ಮ ಇತರ ಎಲ್ಲ ಇಲಾಖೆಗಳಲ್ಲಿ ಸೇನೆಯಲ್ಲಿ ನೌಕರರನ್ನಾಗಿ ತೆಗೆದುಕೊಂಡು ಅವರಿಗೆ ಅಲ್ಪ ಪ್ರಮಾಣದ ವೇತನ ಕೊಟ್ಟು ಮನೆಗೆ ಕಳಿಸಿಬಿಡ್ತಿತ್ತು ಅದು.
ಹ್ಮ್ ಅದನ್ನ ಪರಿಚಯ ಮಾಡಿದ್ದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷ್ ಸರ್ಕಾರ.
ಹಾ ಐವತ್ತು ಬ್ರಿಟಿಷ್ ಸರ್ಕಾರ ಹದಿನೆಂಟುನೂರ ಹದಿನೆಂಟರೊಳಗೆ ಸ್ಟಾರ್ಟ್ ಆದದ್ದು.
ಹ್ಮ್ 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 ಹ್ಮ್
ಹತ್ತೊಂಬತ್ತು ನೂರ ಮೂವತ್ತೈದರೊಳಗೆ ಕಾನೂನುಬದ್ಧವಾದ ಒಂದು ಚೌಕಟ್ಟು ಕೊಟ್ಟರು ಅದಕ್ಕೆ.
ಹ್ಮ್
ಹತ್ತೊಂಬತ್ತು ಹದಿನೇಳು ಮೂವತ್ತೈದರಲ್ಲಿ ಮೂವತ್ತೈದರಲ್ಲಿ ಒಂದು ಕಾನೂನು ಬದಲಾವಣೆ ಮಾಡಿದರು. ಅಂದ್ರೆ ಈ the Royal Commission on Civil Establishment ಅಂತ ತಿಳ್ಕೊಂಡು ರೂಲ್ ಮಾಡಿ ಕಾಯ್ದೆ ಮಾಡಿ ಆ ಪ್ರಕಾರ ನೀವು ಸ್ವಲ್ಪ ಅಲ್ಪ ಸ್ವಲ್ಪವಾದ ಪೆನ್ಷನ್ ಅನ್ನು ಕೊಡ್ತಕ್ಕಂಥ ಒಂದು ಕಾಯ್ದೆಯನ್ನ ಬ್ರಿಟಿಷ್ ಸರ್ಕಾರ, ಆಗಿನ ಸರ್ಕಾರ ಮಾಡಿತು.
ಹ್ಮ್ ಹ್ಮ್ ಹ್ಮ್
ಆವಾಗಲಿಂದ ಅಲ್ಪ ಸ್ವಲ್ಪ ಪ್ರಮಾಣವನ್ನ ಈ ನಿವೃತ್ತದಾರರು ತೆಗೆದುಕೊಳ್ತಕ್ಕಂಥ ಒಂದು ಸೌಲಭ್ಯವನ್ನು ಪಡೆದರು. ಆದ್ರೆ ಮುಂದೆ ಬಂದಂಥ ಸರ್ಕಾರಗಳು, ಅಂದ್ರೆ ನಾವು ಸ್ವಾತಂತ್ರ್ಯ ಪಡೆದ ನಂತರ ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಯಾವುದೇ ಇದೇ ಸೌಲಭ್ಯ ಮುಂದುವರೆದು ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಇದೇ Royal Commission on Civil Establishment ಅಂತ ಏನೈತೆ ಅದೇ ಕಂಟಿನ್ಯೂ ಆಗಿತ್ತು.
ಹ್ಮ್
ಅದಕ್ಕಾಗಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದಂಥ ನೌಕರರು ಅದಕ್ಕೆ ಹೋರಾಟಕ್ಕೆ ಮುಂದಾದರು.
ಹ್ಮ್
ಅದರಲ್ಲಿ ಪೂರ್ಣ ಶಕ್ತಿ ಬಂದದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ.
ಹ್ಮ್
ಹತ್ತೊಂಬತ್ತು ನೂರ ಎಪ್ಪತ್ತೆರಡರೊಳಗೆ ನಕರ ಅಂತಕ್ಕಂಥ ಒಬ್ಬ ಈ ಮಿಲಿಟರಿಲಿರ್ತಕ್ಕಂಥ ಡಿಫೆನ್ಸ್ ಮಿಲಿಟರಿ ರಕ್ಷಣಾ ಇಲಾಖೆಯಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಅದಕ್ಕೊಂದು ಈ ನಿವೃತ್ತ ನೌಕರರಿಗೆ ಒಂದು ಘನತೆ ಮತ್ತು ನಮ್ರತೆಯನ್ನ ಕಲ್ ಸಲ್ಲಿಸುವ ಸಲುವಾಗಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ.
ಹ್ಮ್ ಹ್ಮ್ ನಮ್ಮ ಹ್ಮ್
ಅಂದ್ರೆ ಅವ್ರಿಗೊಂದು ನಿರ್ದಿಷ್ಟವಾದಂಥ ಒಂದು ನಿಗದಿತವಾದಂಥ ಸೌಲಭ್ಯವನ್ನು ಕೊಟ್ರಂದ್ರೆ ಅವರು ನಿವೃತ್ತಿ ಜೀವನ ಉತ್ತಮ ಆಗ್ತೈತಿ, ಯಾಕಂದಾಗ ಅವ್ರಿಗೆ ಘನತೆ ಬರ್ತೈತಿ. ಏನಂದ್ರೆ ಸರ್ಕಾರಕ್ಕೆ ಸೇವೆ ಸಲ್ಲಿಸಿದಂಥ ರೀತಿಯೊಳಗೆ ಅವರಿಗೆ ಋಣ ತೀರಿಸಿಗಾಗ್ತಕ್ಕ ಮಾತನ್ನ ಮುಂದಿಟ್ಟುಕೊಂಡು ಅವ್ರು ಹೋರಾಟ ಪ್ರಾರಂಭ ಮಾಡ್ತಾರೆ.
ಹ್ಮ್ ಹೋರಾಟ ಮಾಡಿದ್ರು.
ಆ ಜೊತೆ ಜೊತೆಗೆ ಎಪ್ಪತ್ತೊಂಬತ್ತರೊಳಗೆ ಕೋರ್ಟಿಗೆ ಹೋಗ್ತಾರೆ ಅವರು, ಸುಪ್ರೀಂ ಕೋರ್ಟ್ಗೆ, ದೇಶದ ಉಚ್ಚ ನ್ಯಾಯಾಲಯಕ್ಕೆ ಅವರು ಕಾ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಕಾ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ತೊಂಬ ಎಂಬತ್ತೆರಡರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆರಡರೊಳಗೆ ಜಜ್ಮೆಂಟ್ ಆಗ್ತೈತಿ.
ಹ್ಮ್ ಹ್ಮ್
ಏನು, ಈ ಸರ್ಕಾರದ ಎಲ್ಲ ನಿವೃತ್ತ ನೌಕರರಿಗೆ ಗೌರವವನ್ನು ಮತ್ತು ಘನತೆಯನ್ನ ಕಲ್ಪಿಸಿಕೊಡಬೇಕು ಅಂತಂದ್ರೆ ಅವರಿಗೆ ನಿವೃತ್ತಿ ವೇತನ ಕಂಪಲ್ಸರಿಯಾಗಿ ಕೊಡಬೇಕು.
ಹ್ಮ್
ಅದು ಶೇಕಡ ಮೂ ಐವತ್ತರಷ್ಟು, ಶೇಕಡ ಐವತ್ತರಷ್ಟು ಅವರ ಸಂಬಳದ ಕೊನೆಯ ಸಂಬಳದ ಐವತ್ತರಷ್ಟು ನಿವೃತ್ತಿ ವೇತನವನ್ನು ಕೊಡಬೇಕು ಅಂತಕ್ಕಂಥ ಒಂದು ಕಾಯ್ದೆ ಬಂತು.
ಹ್ಮ್ ಹ್ಮ್ ಹ್ಮ್
ಆ ಪ್ರಕಾರ ಈ ಹೋರಾಟಕ್ಕೆ ಮುಂಚೂಣಿಯನ್ನು ವಹಿಸಿ ಈ ದೇಶದ ನಿವೃತ್ತ ನೌಕರರಿಗೆ ಆ ಉತ್ತಮವಾದ ಸೇವೆಯನ್ನು ಸಲ್ಲಿಸಿದಂಥ ನಗರಿಯವರಿಗೆ ಪ್ರಪ್ರಥಮವಾಗಿ ನಾವು ಋಣಿಯನ್ನು ಸಲ್ಲಿಸಬೇಕಾಗೈತಿ.
ಸ್ಮರಿಸುವುದು ಋಣಿ. ಹ್ಮ್
ಆ ಪ್ರಕಾರ ಅವ್ರನ್ನ ಅಭಿನಂದಿಸ್ತೀವಿ. ಅವ್ರ ಹೆಸರಿನಲ್ಲೇ ಕೆಲವೊಂದು ರಾಜ್ಯಗಳಲ್ಲಿ ನಕರಾ ಡೇ ಅಂತ ತಿಳ್ಕೊಂಡು ಸಹಿತ ಆಚರಣೆ ಮಾಡ್ತಾರೆ ಈ ನಿವೃತ್ತ ನೌಕರರ ದಿನವನ್ನು ನಕರಾ ಡೇ ಅಂತ.
ಹ್ಮ್ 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 ನಕರಾಡಿ ಅಂತ. ಹ್ಮ್ ಹ್ಮ್
ಆ ಪ್ರಕಾರ ಈ ಏನು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಕಾಯ್ದೆ ಆದ ನಂತರ ಸರ್ಕಾರ ಮತ್ತೆ ಕೆಲವೊಂದು ಮತ್ತೆ ಹೋರಾಟಗಳು ಸೌಲಭ್ಯಗಳು ಬೇಕು ಅಂತಕ್ಕಂಥ ಮಟ್ಟದೊಳಗೆ ಆ ಕೆಲವೊಂದು ಸೌಲಭ್ಯಗಳನ್ನು ಪಡೆಯುವ ಸಲುವಾಗಿ ಆ ನೌಕರರು ತಮ್ಮ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಸರ್ಕಾರದ ಜೊತೆ ಹೋರಾಟ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲೇ ಈ ವೇತನ ಇರೋದು ಕಾಣಿಕೆ ಅಲ್ಲ, ಇದು ಹಕ್ಕು.
ಹಕ್ಕು. ಹ್ಮ್
ಅಂದ್ರೆ ಸುಮಾರು ನಲವತ್ತು ನಲವತ್ತೈದು ವರ್ಷ ಅಥವಾ ಮೂವತ್ತರಿಂದ ನಲವತ್ತೈದು ನಲವತ್ತು ವರ್ಷ ಸರ್ಕಾರಿ ಸೇವೆಯಲ್ಲಿ ಇದ್ದುಕೊಂಡು ಸರ್ಕಾರದ ಕಾರ್ಯಕ್ರಮವನ್ನ ಜನರಿಗೆ ತಲುಪಿಸ್ತಕ್ಕಂಥ ಮಹತ್ವದ ನಿಟ್ಟಿನೊಳಗೆ ಕೆಲಸ ಮಾಡಿ ಅವ್ರು ಏನಾಯ್ತು, ನಿವೃತ್ತಿ ಹೊಂದಿರ್ತಾರೆ.
ಹೌದು. ಹೌದು. ನಿವೃತ್ತಿ ಹೊಂದಿರ್ತಾರೆ.
ಅವ್ರಿಗೆ ಆರ್ಥಿಕ ಭದ್ರತೆಯನ್ನು ಕೊಡುವ ಸಲುವಾಗಿ ಸರ್ಕಾರ ಬಹಳ ಮುತುವರ್ಜಿ ವಹಿಸಿ ಅವರಿಗೆ ಕೆಲವು ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ತಕ್ಕಲ್ಲಿ ಕೊಡ್ಲಿ ಕೊಡಬೇಕು ಅಂತ ತಿಳ್ಕೊಂಡು ಇನ್ನಷ್ಟು ಒತ್ತಾಸೆಗಳು ಬಂದಾಗ ಈ ಎಂಬತ್ತೆರಡರಿಂದ ವೇತನ ಆಯೋಗಗಳನ್ನು ಪ್ರಾರಂಭ ಆದವು.
ಆರ್ಥಿಕ ಭದ್ರತೆ ಹ್ಮ್. ಹ್ಮ್ ಹ್ಮ್.
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ವೇತನ ಆಯೋಗ ಪ್ರಾರಂಭ ಮಾಡಿದ್ದು, ನೌಕರರಿಗೆ ವೇತನ ಆಯೋಗ ಕೊಡಬೇಕು ಅಂತ.
ಹ್ಮ್ ಹ್ಮ್
ಆ ಪ್ರಕಾರ ಇವತ್ತಿಗೆ ಎಂಟನೇ ವೇತನ ಆಯೋಗ ಆ, ಕೇಂದ್ರ ಸರ್ಕಾರದ ಇಂಪ್ಲಿಮೆಂಟ್ ಆಗೈತಿ.
ಆಯೋಗ, ಹ್ಮ್. ಹ್ಮ್.
ರಾಜ್ಯ ಸರ್ಕಾರದೊಳಗ ಏಳನೇ ವೇತನ ಆಯೋಗ ಮೊನ್ನೆ ಮೊನ್ನೆ ನಮ್ಮಲ್ಲಿ ಇಂಪ್ಲಿಮೆಂಟ್ ಆಗೈತಿ.
ಹ್ಮ್ ಹ್ಮ್ ಹ್ಮ್
ಅಂದ್ರ ಈ ಸೌಲಭ್ಯ ಇದು ನಮಗೇನು ಒಂದು ಭಿಕ್ಷೆ ಅಲ್ಲ, ಭಿಕ್ಷೆ ಅಲ್ಲ, ಅದು ಹಕ್ಕು.
ಅಲ್ಲ ಅಲ್ಲ, ಪುರಸ್ಕಾರ ಅಲ್ಲ, ಹಕ್ಕು.
ಹಾ, ಹಕ್ಕದು. ಆ ಹಕ್ಕಿನ ಪ್ರಕಾರ ಈ ರಾಜ್ಯ ಸರ್ಕಾರಿ ನೌಕರರು ಇವತ್ತಿಗೂ ವಿವಿಧ ದೇಶ ರಾಜ್ಯಗಳಲ್ಲಿ ಮತ್ತು ನಮ್ಮ ರಾಜ್ಯದೊಳಗೆ ಹೋರಾಟ ಸತತವಾಗಿ ನಡೆದ ನಡೆದೈತಿ.
ಹೋರಾಟ ಹ್ಮ್ ಹ್ಮ್. ಅದು ಇನ್ನೊಂದು, ಈಗ ನಿಮ್ದು ಹಳೆ ಪಿಂಚಣಿ ಒ ಪಿ ಎಸ್ ಅಂತಂದು, ಇವ ನೂತನ ಎನ್ ಪಿ ಎಸ್ ಈ ಜಾರಿ ತಂದು, ಈ ಕುರಿತು ಹೇಳೋದಾದ್ರೆ?
ಈ ದಿವಸ ಆ, ಹಳೆ ಪೆನ್ಷನ್ ಹೇಗೈತಪ್ಪ ಅಂತಂದ್ರ ಹತ್ತೊಂಬತ್ ನೂರ ಎರಡ್ ಸಾವಿರದ ನಾಲ್ಕರವರೆಗೆ ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಆ ಸನ್ಮಾನ್ಯ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಂತ ಸಂದರ್ಭಕ್ಕ ನಿಗದಿತವಾಗಿ ಒಂದು ಹೊಸ ರೂಲ್ ತರ್ತಾರೆ ಅವರು.
ಹ್ಮ್ ಹ್ಮ್. ಹ್ಮ್
ಅಂದ್ರೆ ಈ ಪೆನ್ಷನ್ಕ್ಕೆ ಹೊಸ ಬದಲಾವಣೆಯನ್ನು ತರ್ತಾರೆ. ಅಂದ್ರೆ ಬದಲಾವಣೆ ತರೋದ್ರೊಳಗೆ ಅದಕ್ಕೆ ಏನಂತಾರೆ, ಪಾರ್ಟಿಸಿಪೇಟರಿ ಪೆನ್ಷನ್ ಸ್ಕೀಮ್ ಅಂತ ಬರ್ತೈತಿ.
ಹ್ಮ್
ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಅದು ಏನೋ ಎರಡ್ ಸಾವಿರದ ನಾಲ್ಕರೊಳಗೆ ಜಾನ್ವರಿ ಒಂದರಂದು ಪಾರ್ಟಿಸಿಪೇಟರಿ ಪೆನ್ಷನ್ ಸ್ಕೀಮ್ ಅಂತ.
ಹ್ಮ್. ಹ್ಮ್
ಅಂದ್ರೆ ಇದರಲ್ಲಿ ನಿವೃತ್ತ ನೌಕರರು ಸಹಿತ ಪಾಲ್ದಾರರು, ಪೆನ್ಷನ್ ತಗೊಳ್ಳುವಲ್ಲಿ ನಿವೃತ್ತ ನೌಕರರು ಸರ್ವಿಸ್ ಒಳಗೆ ಇದ್ದೊತ್ನಾಗ ತಮ್ಮ ಪಾಲನ್ನು ಕೊಡೋದ್ರ ಮೂಲಕವಾಗಿ, ಸರ್ಕಾರ ತನ್ನ ಪಾಲನ್ನು ಕೊಡೋದ್ರ ಮೂಲಕವಾಗಿ, ಅಂದ್ರೆ ಈ ಏನು ಪಿ ಎಫ್ ಅಂತ ಕರಿತೀವಿ ನಾವು, ಈ ಪ್ರೈವೇಟ್ ಫ್ಯಾಕ್ಟ್ರಿಯಲ್ಲಿ ಇರ್ತಕ್ಕಂಥ ನೌಕರರಿಗೆ ಏನು ಸಿಗ್ತಕ್ಕಂಥ ಪಿ ಎಫ್ ಅಂತ ಇರ್ತೈತಿ, ಇವ್ರ ಕಾಂಟ್ರಿಬ್ಯೂಷನ್ ಸರ್ಕಾರದ ಕಾಂಟ್ರಿಬ್ಯೂಷನ್ ಎರಡೂ ಇರ್ತಾವ, ಮಾಲಕರದು ಮತ್ತು ನೌಕರರದು.
ಪಾಲ್ದಾರರು. ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಆ ದಿಶೆ ಒಳಗ ಇದನ್ನ ತಂದ್ರ ಅವರು ಯಾರು, ವಾಜಪೇಯಿ ಪ್ರಧಾನಿ ಅವರು ಇದ್ದಂತಾಗ ಎರಡ್ ಸಾವಿರದ ನಾಲ್ಕರೊಳಗ.
ಪ್ರಧಾನಿ ಇದ್ದ ಸಂದರ್ಭ.
ಇಲ್ಲೇ ಏನ್ ಬಂತು ಅಂತಂದ್ರೆ ಮೊದಲ ಹಳೆ ಪೆನ್ಷನ್ ಏನ್ ಬಂತು ಅದ್ರೊಳಗ ಫಿಫ್ಟಿ ಪರ್ಸೆಂಟ್ ಅವ್ರ ಕೊನೆ ಬೇಸಿಕ್ ಏನಿರ್ತೈತೆ ಅದ್ರ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ಕೊಡಬೇಕು.
ಹ್ಮ್. ಹ್ಮ್
ಅದಕ್ಕೆ ತಕ್ಕಂತೆ ಮುಂದೆ ಹೆಂಗೆ ಎನ್ ಅನ್ಸಕ್ಕಂದ್ರೆ ಡಿ ಎ ಸಹಿತ ಕೊಡಬೇಕು ಅಂತಕ್ಕಂಥದ್ದು ಒಂದು ಇತ್ತು.
ಹ್ಮ್ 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 ಹ್ಮ್
ಜೊತೆಗೆ ಎಪ್ ಎಂಬತ್ತು ವರ್ಷ ಆದ್ರೆ ಇಪ್ಪತ್ತು ಪರ್ಸೆಂಟ್ ಏನಾಗ ಆತು ಅವರ ತನ್ನ ಮೂಲ ವೇತನದೊಳಗೆ ಹೆಚ್ಚುವರಿ ಕೊಡಬೇಕು ಅಂತ.
ಹ್ಮ್ ಹೆಚ್ಚು.
ಎಂಬತ್ತೈದು ಆತು ಅಂದ್ರೆ ತೊಂಬತ್ತು ಆತಂದ್ರೆ ಮೂವತ್ತು ಪರ್ಸೆಂಟ್, ನೂರು ಸಮೀಪ ಬಂದ್ರೆ ನೂರು ಆತಂದ್ರೆ ಐವತ್ತು ಪರ್ಸೆಂಟ್ ತನಕ ಅವರಿಗೆ ಮೂಲ ವೇತನದೊಳಗೆ ಬೆನಿಫಿಟ್ ಕೊಡಬೇಕು ಅಂತಕ್ಕಂಥದ್ದು ಇತ್ತು.
ಹ್ಮ್ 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 ಬೆನಿಫಿಟ್ ಕೊಡ್ಬೇಕು ಅನ್ನೋದು.
ಅದು ಬೇಸಿಕ್ ಆಗಿ ಪರಿವರ್ತನೆ ಆಗಿತ್ತು, ಅದಕ್ಕೆ ತಕ್ಕಂತೆ ಡಿ ಎ ಸಿಗ್ತಿತ್ತು.
ಹ್ಮ್
ಇದು ಹೊಸ ಪೆನ್ಷನ್ ಸ್ಕೀಮು ಎರಡ್ ಸಾವಿರದ ನಾಲ್ಕರಲ್ಲಿ ಬಂದ ನಂತರ ಇಡೀ ದೇಶದಾದ್ಯಂತ ಹಲವಾರು ರಾಜ್ಯಗಳನ್ನ ಅನ್ವಯ ಮಾಡಿಕೊಂಡು ಇನ್ನು ಕೆಲವೊಂದು ರಾಜ್ಯಗಳು ಇನ್ನೂ ಅನ್ವಯ ಮಾಡಿಕೊಂಡಿಲ್ಲ.
ಹ್ಮ್ ಹ್ಮ್ ನಾನು ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್
ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರದ ಆರರೊಳಗೆ ಅನ್ವಯ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೆ ಇರ್ತಕ್ಕಂಥ ನೌಕರರು ಏನಂದ್ರೆ ಯಾವುದೇ ಪೆನ್ಷನ್ಕ್ಕೆ ಪೆನ್ಷನ್ ಇಲ್ಲ, ಮಂತ್ಲಿ ಏನ್ ಪೆನ್ಷನ್ ಇಲ್ಲ.
ಪೆನ್ಷನ್ ಇಲ್ಲ.
ಅಂದ್ರೆ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ನು ಸಿಗೋದಿಲ್ಲ. ಅಂದ್ರೆ ಅವ್ರು ಪ್ರತಿ ತಿಂಗಳ ವೇತನದೊಳಗ ಇವ್ರ ಕಾಂಟ್ರಿಬ್ಯೂಷನ್ ಸರ್ಕಾರದ ಕೊಟ್ಟು ಅದು ನಿವೃತ್ತಿ ನಂತರ ಅದನ್ನ ಅದನ್ನ ನಿವೃತ್ತಿ ಒಳಗಾಗಿನ ಅವ್ರು ಏನ್ ಕೊಡ್ತಾರೆ ಪೆನ್ಷನ್ ತಮ್ಮ ಪಾರ್ಟ್ ಅದನ್ನ ಯಾವುದೇ ಶೇರ್ನೊಳಗ ಇಂಥವು ಇಂಥದ್ರೊಳಗೆ ತೊಡಗಿಸಿ ಬರ್ತಕ್ಕಂಥ ಲಾಭಾಂಶವನ್ನ ಪೆನ್ಷನ್ ಅಂತ ಅನ್ಕೊಂಡು ಕೊಡ್ತಕ್ಕಂಥದ್ದು ಈ ರೂಢಿ ಐತಿ.
ಹ್ಮ್ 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 ರೂಢಿ ಅದು ಗ್ಯಾರಂಟಿ ಅಂತ ಹೇಳ್ತಾರೆ ಶೇರ್ ಮಾರ್ಕೆಟ್ ಅದು.
ಆ ಅದು ಗ್ಯಾರಂಟಿ ಅಂತ ಹೇಳಿಕ್ ಬರೋದಿಲ್ಲ.
ಬರಲ್ಲ. ಹ್ಮ್ ಹ್ಮ್
ಯಾಕಂದ್ರೆ ಶೇರ್ ಮಾರ್ಕೆಟ್ ಅಪ್ ಅಂಡ್ ಡೌನ್ ಇದ್ದೇ ಇರ್ತೈತಿ, ಸತತವಾಗಿರ್ತೈತಿ ಅದು.
ಹೌದು ಹೌದು ಹ್ಮ್
ಇವತ್ತಿದ್ದಿದ್ದು ನಾಳೆ ಇರೋದಲ್ಲ, ನಾಳೆ ನಾಳೆ ಇರೋದಲ್ಲ. ಯಾವ ಶೇರ್ ಯಾವಾಗ ಮಕ್ಕಂತದ್ದು ಯಾವಾಗ ಏಳ್ದೈತಿ ಅಂತಕ್ಕಂಥದ್ದನ್ನ ಖಚಿತವಾಗಿ ಹೇಳಿಕ್ ಬರೋದಿಲ್ಲ.
ಹೌದು, ಹೇಳಕ್ಕಲ್ಲ. ಹ್ಮ್
ಹೀಗಾಗಿ ಖಚಿತವಾದ ಏನು ಮಾ ಆದಾಯ ಮೂಲ ಅದು ಆಗೋದಿಲ್ಲ ಅಂತಕ್ಕಂಥದ್ದು ಒಂದು.
ಹ್ಮ್ ಹ್ಮ್ ಆಗೋದಿಲ್ಲ ಅಂತ.
ನಂತರ ಫಿಫ್ಟಿ ಪರ್ಸೆಂಟ್ ಬರ್ತಕ್ಕಂಥದ್ದು ಗ್ಯಾರಂಟಿ ಇಲ್ಲ.
ಇಲ್ಲ. ಹ್ಮ್
ನಂತರ ಜೊತೆಗೆ ಹಳೆ ಪೆನ್ಷನ್ದೊಳಗ ಈ ಏನು ಫಿಫ್ಟಿ ಪರ್ಸೆಂಟ್ ಪೆನ್ಷನ್ನು ಆ ಅದ್ರ ಜೊತೆಗೆ ಅವರ ಕೊನೆ ನಿವೃತ್ತಿಯ ನಂತರ ಅವರ ಮೂಲ ವೇತನದ ಡಿ ಸಿ ಆರ್ ಜಿ ಹದಿನಾರು ಪಟ್ಟು ಏನು ಕೊಡ್ತಿದ್ರಂಗೆ ಆತು ಅದನ್ನ ಕೊಡ್ತಾರದು ಹದಿನಾರು ಪಾಯಿಂಟ್ ಎರಡು ಐದು ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಅಟ್ಟು ಪಟ್ಟು ಅಂದಂಗೆ ಆತು ಅವ್ರಿಗೆ ಬೆನಿಫಿಟ್ ಸಿಗ್ತೈತಿ ಡಿ ಸಿ ಆರ್ ಜಿ ಅಂತ.
ಬೆನಿಫಿಟ್ಸ್. ಹ್ಮ್ ಹ್ಮ್ ಹ್ಮ್
ಕಮ್ಯುಟೇಷನ್ ಅದು ಹದಿನಾರು ಪಟ್ಟು ಎಂದಂಗೆ ಆತು ಅವರು ತಮ್ಮ ಮೂಲ ವೇತನದ ಸಾಲ ರೂಪದಲ್ಲಿ ತಗೋಬೇಕಂತಿದ್ರು ಕಮ್ಯುಟೇಷನ್ ಅಂತ.
ಹ್ಮ್ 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 ಅವ್ರಿಗೆ
ಅಂದ್ರೆ ಒಂದು ಪಾಲು ಅವರಿಗೆ ಕೊಡೋದ್ರ ಮೂಲಕವಾಗಿ ಪೆನ್ಷನ್ದೊಳಗಿನ ಒಂದು ಪಾಲು ಕೊಡೋದ್ರ ಮೂಲಕವಾಗಿ ಅದ್ರದ್ದು ಅಮೌಂಟ್ ಏನಂಗೆ ಆತು ಈ ಆಸ್ ಎ ಲೋನ್ ಅಂತ ತಗೊಂಡಿದ್ರು.
ಹ್ಮ್
ಅದನ್ನ ಮುಂದೆ ಪ್ರತಿ ತಿಂಗಳು ಅವರ ಬೇಸಿಕ್ ಪೆನ್ಷನ್ದೊಳಗ ಮುರು ಮುರ್ಕೊಂತಿದ್ರು.
ಮೂರು.
ಈ ದಿಶೆಯೊಳಗ ಅದು ಒಂದು ಸೌಲಭ್ಯ ಇತ್ತು. ಇನ್ನು ಇ ಎಲ್ ಅಂದ್ರೆ ಅರ್ಲಿ ಅಂತ ಕರಿತೀವಿ, ಗಳಿಕೆ ರಜೆ ಅಂತ.
ಹ್ಮ್ ಗಳಿಕೆ ರಜೆ.
ಗಳಿಕೆ ರಜೆಯ ಸಂಪೂರ್ಣ ಏನಂಗ ಆತ ಅವ್ರದ್ದು ಮೂವತ್ತು ದಿವಸದ್ದು ಅಥವಾ ತೊಂಬತ್ತು ದಿವಸದ ತನಕ ಅವಕಾಶ ಐತಿ.
ಹ್ಮ್
ತೊಂಬತ್ತು ದಿವಸ ಉಳಿಸಿದ್ರು ಸಹಿತ ತೊಂಬತ್ತು ದಿವಸದ ಏನಾಗಾತು ಅದನ್ನ ಸ್ಯಾಲ್ರಿ ರೂಪದೊಳಗೆ ಅಂದ್ರೆ ಅವ್ರದ್ದೇನು ಮೂಲ ಕೊನೆಯ ವೇತನ ಎಷ್ಟಿತ್ತು ಅಟ್ಟು ಏನು ಇ ಎಲ್ ಕೊಡ್ಬೇಕು ಅಂತ ಅದಕ್ಕೆ ಇನ್ ಎನ್ಕ್ಯಾಶ್ಮೆಂಟ್.
ಕೊನೆ ವೇತನ. ಹ್ಮ್ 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 ಎನ್ಕ್ಯಾಶ್ಮೆಂಟ್.
ಹೀಗಾಗಿ ಆ ನಿವೃತ್ತನಾದ ವ್ಯಕ್ತಿಗೆ ಆರ್ಥಿಕ ಸೌಲಭ್ಯತೆ ಸಿಗ್ತಿತ್ತು.
ಹೌದು.
ಕುಟುಂಬಕ್ಕ ಜೊತೆಗೆ ಅವರ ಅವಲಂಬಿತರ ಮೇಲೆ ಏನಾದರೂ ಸೌಲಭ್ಯಗಳನ್ನ ಮಾಡಲಿಕ್ಕೆ ಅಥವಾ ಅನುಕೂಲಗಳನ್ನ ಮಾಡಿಕೊಡ್ಲಿಕ್ಕೆ ಅವ್ರಿಗೆ ಅವಕಾಶ ಆಗ್ತಿತ್ತು. ಮನೆ ಆಗಲಿ, ಮಕ್ಕಳ ಎಜುಕೇಶನ್ ಆಗಲಿ, ನಂತರ ಈ ಆರೋಗ್ಯ ದೃಷ್ಟಿಯಿಂದ ಮಾಡ್ತಕ್ಕಂತಾಗಲಿ, ನಂತರ ಇಂಥವಕ್ಕೆಲ್ಲ ಉಪಯೋಗ ಮಾಡ್ಲಿಕ್ಕೆ ಅನುಕೂಲ ಆಗ್ತಿತ್ತು.
ಹ್ಮ್ ಹ್ಮ್ ಉಪಯೋಗ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಹೊಸ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗ್ತಿತ್ತು, ಆದಾಯ ಮೂಲಗಳನ್ನ. ಈ ರೀತಿ ಒಳ್ಳೆ ಇದ್ದಿತ್ತು ಅದು ಹಳೆ ನಿವೃತ್ತ ವೇತನ. ನಿವೃತ್ತ ವೇತನ ಅಂದ್ರೆ O P S O P S ಹಳೆ ಪೆನ್ಷನ್ ಏನಾಯ್ತು ಭಾಳ ಚಲೋ ಇತ್ತು.
ವೇತನ O P S ಹಳೆ ಪದ್ಧತಿ.
ಇದು ಏನು ಎರಡ್ ಸಾವಿರದ ಆರರಿಂದ ನಮ್ಮ ರಾಜ್ಯದೊಳಗೆ ಬಂದದ್ದು ಇವತ್ತಿಗೂ ಸಹಿತ ಹೋರಾಟ ನಡೆದ ನಡೆದೈತಿ, ನಿರಂತರ ನಡೆದೈತೆ.
ಹೋರಾಟ ನಿರಂತರ ನಡೆದಿದೆ. ಹ್ಮ್
ಜೊತೆಗೆ ಈ ಏನು ಹೋದ ತಿಂಗಳ ರಾಜ್ಯ ಮಟ್ಟದ ಸಮಾವೇಶ ಆಯ್ತು. ಆ ಸಮಾವೇಶದಲ್ಲಿ ಸಹಿತ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀಮಾನ್ ಷಡಕ್ಷರಿ ಅವರತ್ತು, ನಂತರ ನಮ್ಮ ನಿವೃತ್ತ ನೌಕರರ ಅಧ್ಯಕ್ಷರಾದ ರಾಜ್ಯ ಅಧ್ಯಕ್ಷರಾದ ಭೈರಪ್ಪನವರು ಸಹಿತ ಈ ದಿಶೆಯೊಳಗೆ ಇದನ್ನ ರದ್ದು ಮಾಡಿ ಮತ್ತ ಹಳೆ ಪೆನ್ಷನ್ ಸ್ಕೀಮ್ ಅನ್ನ ಜಾರಿಗೆ ತರಬೇಕು ಅಂತಕ್ಕಂಥದ್ದು ಹೋರಾಟ ನಡೆದೈತಿ.
ಹ್ಮ್ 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 ಈ ಹಳೆ ಪೆನ್ಷನ್ ಸ್ಕೀಮ್ ಜಾರಿ ಯಾವ್ಯಾವ ರಾಜ್ಯದಲ್ಲಿ ಇದೆ ಒಂದ್ ಸ್ವಲ್ಪ ಏನಾದ್ರು ಗೊತ್ತಿದ್ರೆ ಹೇಳಿ.
ಮೂರು ಎರಡು ಮೂರು ರಾಜ್ಯಗಳನ್ನು ಬಿಟ್ಟು ಎಲ್ಲಾ ರಾಜ್ಯದಾಗೂ ಐತಿ.
ಹೌದಲ್ರಿ? ಹ್ಮ್ ಹ್ಮ್
ಹಾ, ರಾಜಸ್ಥಾನ ಒಂದು ಮೂರ್ನಾಲ್ಕು ರಾಜ್ಯ ಅವನು ಮತ್ತೆ ಈ O P S N P S ಲಿಂದ ಒ ಪಿ ಎಸ್ ತಂದ್ರು ಅವರು.
ಹ್ಮ್ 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 ಹ್ಮ್
ತಮ್ಮ ತಮ್ಮ ಉಳಿಸ್ಕೊಂಡ್ರು, ಜೊತೆಗೆ ಒ ಪಿ ಎಸ್ ಜಾರಿ ಮಾಡ್ಯಾರ ಅವರು.
ಜಾರಿ ಮಾಡಿ. ಹ್ಮ್ ಹ್ಮ್
ಈ ಉಳಿದ ರಾಜ್ಯದೊಳಗ ಏನಾಯ್ತು, ಈ ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಕತಿ ಅಂತಕ್ಕಂಥ ನೆವ ಇಟ್ಕೊಂಡು ತಾವು ಮಾಡ್ತಕ್ಕಂಥ ನೂರ ಎಂಟು ವ್ಯವಹಾರಗಳಿಗೆ ಏನಾಯ್ತು, ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಅನ್ಯಾಯ ಮಾಡ್ತಕ್ಕಂಥ ಸ್ಥಿತಿ ಇವತ್ತ ನಿರ್ಮಾಣ ಆಗಿದೆ.
ಹ್ಮ್ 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 ಅನ್ಯಾಯ ಮಾಡ್ತಕ್ಕಂಥ
ಆ ದಿಶೆಯೊಳಗ ಆ ಒ ಪಿ ಎಸ್ ಬರತಕ್ಕಂಥದ್ದು ಬಹಳ ಅವಶ್ಯ ಮತ್ತು ನೌಕರರ ಹಿತದೃಷ್ಟಿಯಿಂದ ಚಲೋ ಅಂತ.
ಅವಶ್ಯ. ಹ್ಮ್
ಯಾಕಂದ್ರೆ ಈ ನಿವೃತ್ತದಾರರು ಅಂತಂದ್ರೆ ಆಗಲೇ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಕುಗ್ಗಿ ಬಿಟ್ಟಿರ್ತಾರೆ.
ಹೌದು, ಕುಗ್ಗಿ ಬಿಟ್ಟಿರ್ತಾರೆ.
ಅವ್ರಿಗೆ ಏನಾದ್ರೂ ಒಂದು ಸಪೋರ್ಟ್ ಇದ್ರೆ ಮಾತ್ರ ಅವರು ತಮ್ಮ ಕೊನೆಯ ಉಸಿರಿರುವವರೆಗೆ ಏನು ನೆಮ್ಮದಿಯ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗತ್ತೆ ಅಂತ.
ಸಪೋರ್ಟ್ ಬೇಕು ಬೇಕು ಬೇಕು. ಹ್ಮ್ ಆ ವಿಶ್ರಾಂತ ಬದುಕಿನಾಗ ಅವತ್ತು ಆರ್ಥಿಕ ಭದ್ರತೆ ಬೇಕು.
ಹಾ, ನಂತರ ಈ ಏನ್ ಏಲ್ಮೆಂಟ್ ಅಂತ ಬರ್ತೀವಿ, ಆರ್ಥಿಕ ಆರೋಗ್ಯದ ಸಮಸ್ಯೆಗಳಿಂದಾತು ಸಹಜವಾಗಿ ಆ ವ್ಯಕ್ತಿಯನ್ನ ಅಮೃತಾವ, ಅವನಿಗೆ ಗಟ್ಟು ಬಿಡ್ತಾವ.
ಸಮಸ್ಯೆ. ಹ್ಮ್ ಹೌದು ಹೌದು ಹೌದು.
ಅಂದ್ರೆ ಈ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಕೈಕಾಲಿನಲ್ಲಿ ಸ ನಿಶಕ್ತಿ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ನೂರ ಎಂಟು ರೋಗಗಳು, ವಯಸ್ಸಾದ ಸಹಜವಾದಂತಹ ರೋಗಗಳಿಂದಾತು ಅವನಿಗೆ ಬರ್ತಕ್ಕಂಥದ್ದು ಸಹಜ.
ಸರ್ವೇ ಸಾಮಾನ್ಯ, ವಯೋಸಹಜ ಬಂದ್ಬಿಡ್ತಾವ.
ಆ ದಿಶೆಯೊಳಗ ಯಾರ ಮೇಲೆ ನೀವು ಡಿಪೆಂಡ್ ಆಗಲಾರ್ದನ ಅವ ತನ್ನ ತಾನು ಗಂಡ ಹೆಂಡತಿ ಏನೋ ಬದುಕಲಿರ್ತಕ್ಕಂಥ ಒಂದು ಅವಕಾಶ ಈ ಪೆನ್ಷನ್ ಸಾಧ್ಯ ಐತಿ.
ಹ್ಮ್
ಅದನ್ನ ಏನ್ ಮಾಡ್ಬೇಕಂದಾಗ ಅಥವಾ ಒ ಪಿ ಎಸ್ ಲಿಂದ ಸಾಧ್ಯ ಐತಿ ಹೊರತು ಎನ್ ಪಿ ಎಸ್ ಲಿಂದ ಮಾತ್ರ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲ ನಿವೃತ್ತ ನೌಕರರಿಗೆ ಅದು ಆ ಕಂಡು ಬಂದಂತ ಒಂದು ಸತ್ಯ.
ಸಾಧ್ಯ ಇಲ್ಲ.
ಈ ದಿಶೆಯೊಳಗ ಈ ನಮ್ಮ ಕುಷ್ಟಗಿ ತಾಲೂಕು, ನಾವು ನಮ್ಮ ನಮ್ಮ ಇತಿಹಾಸ ಹೇಳ್ಬೋದು ನಮ್ಮ ಈ ದಿಶೆಯೊಳಗ ನಾವು ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಒಂದು ನೌಕರರ ಸಂಘ ಸುಮಾರು ನಲವತ್ತು ವರ್ಷದಿಂದನೂ ಇಲ್ಲೇ ಜಾರಿ ಐತಿ.
ಏ ಹೇಳ್ರಿ. ಜಾರಿಗೆ ಮಾಡಿದ್ವಿ. ಹ್ಮ್ ಹ್ಮ್
ನಲವತ್ತು ವರ್ಷದಿಂದನೂ ವಿವಿಧ ಏನು ಪದಾಧಿಕಾರಿಗಳು ಕೆಲಸ ಮಾಡ್ಯಾರ, ನಿವೃತ್ತರ ಯೋಗಕ್ಷೇಮಕ್ಕಾಗಿ ಇದು ಮಾಡ್ಯಾರ.
ಹ್ಮ್ ಹ್ಮ್
ನಾವು ಸುಮಾರು ಒಂದು ಹತ್ತು ವರ್ಷ ಆದ್ ನಾ ಬಂದಿಲ್ಲಿ ಅಧ್ಯಕ್ಷನಾಗಿ.
ಹ್ಮ್ ಹ್ಮ್
ಆ ಹತ್ತು ವರ್ಷದ ಅವಧಿಯೊಳಗ ಅಗಾಧವಂತ ಕೆಲಸ ಮಾಡಿವಿ ಆಕ್ಚುಲಿ, ಅಗಾಧವಂತ ಕೆಲಸ ಯಾವ ತಾಲೂಕಿನ ನೌಕರದ ನಿವೃತ್ತ ನೌಕರರ ಸಂಘ ಮಾಡ್ಲಾರ್ದಂತ ಏನು ಕೆಲಸಗಳನ್ನ ನಾವು ಮಾಡಿವಿ.
ಹೌದ್ರಿ. ಹ್ಮ್ ಹ್ಮ್ ಕೆಲಸಗಳನ್ನು
ಅಂದ್ರ ನಾವು ಪ್ರತಿ ವರ್ಷ
ಈ ನೀವು ನಿಮ್ಮ ಸೇವಾ ಅವಧಿಯಲ್ಲಿ ನೀವು ಇನ್ನು ನಿರಂತರ ಸೇವೆಯಲ್ಲಿ ಸೇವೆಯಲ್ಲಿ ಇದ್ರಿ, ಯಾವ್ಯಾವ ಯೋಜನೆಗಳನ್ನು ತಗೊಂಡಿದ್ರಿ?
ನಾವು ಮಾಡಿದ್ದು ಮೊದಲನೇದಾಗಿ ಮನುಷ್ಯ ಏನಾಯ್ತು ಈ ನಿವೃತ್ತಿ ಜೀವನದೊಳಗ ಕೇವಲ ಮನೆಯಲ್ಲಿ ಟೈಮ್ ಪಾಸ್ ಮಾಡುವ ಬದಲಿ ಮಾನಸಿಕ ಉಲ್ಲಾಸ ತರ್ತಕ್ಕಂಥ ಚಟುವಟಿಕೆಗಳಿಗೆ ತೊಡಗಿಸಬೇಕು ಅಂತಕ್ಕಂಥದ್ದು ಒಂದು.
ಹ್ಮ್ ಹ್ಮ್
ಅಂದ್ರೆ ಇದ್ದ ಚಿಂತೆಗಳನ್ನ ಮರಿತ ನಾವು ಮರೆಯೋದ್ರ ಮೂಲಕವಾಗಿ ಸ್ವಲ್ಪ ಆರೋಗ್ಯದಿಂದ ಬದುಕಲಿಕ್ಕೆ ಸಾಧ್ಯ ಐತಿ.
ಹ್ಮ್ ಹೌದು.
ನಾಲ್ಕು ಜನರಿಗೆ ಕೂಡಿ ನಲಿಯೋ ನಲಿತಕ್ಕಂಥ ಒಂದು ಪ್ರವೃತ್ತಿ ಬೆಳಿಬೇಕು ಅಂತ ದೃಷ್ಟಿಯಿಂದ ಪ್ರತಿ ತಿಂಗಳ ನಾವು ಏನಾಯ್ತು ಮೀಟಿಂಗ್ ಮಾಡ್ತೀವಿ, ಒಂದನೇದ್ದು.
ಹ್ಮ್ ಹ್ಮ್
ಎರಡನೇದಾಗಿ ನಂತರ ಆ ಸಭೆಗಳಲ್ಲಿ ನಿವೃತ್ತರ ಸಮಸ್ಯೆಗಳೇನದಾವ ಅದು ಪ್ರತಿಯೊಬ್ಬರ ಸಮಸ್ಯೆಗಳನ್ನ ಕೇಳ್ತೀವಿ.
ಹ್ಮ್
ಅವ್ರ ವೈಯಕ್ತಿಕ ಸಮಸ್ಯೆಗಳಿರ್ಬೋದು, ಅವ್ರ ಆರೋಗ್ಯದ ಸಮಸ್ಯೆಗಳಿರ್ಬೋದು, ಇಂಥವೆಲ್ಲ ಕೇಳಿ ಅವ್ರಿಗೆ ಏನಾದ್ರು ತೊಂದರೆ ಆಗ್ತೈತಿಪ್ಪ ಅಂತ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಆ, ನಿವೃತ್ತಿಯ ನಂತರ ಒಬ್ಬ ನಿವೃತ್ತ ನೌಕರಿ ಏನ್ ಮಾಡ್ತಾನೆ ಆತು, ನಂದೆಲ್ಲ ಮುಗಿತಪ್ಪ, ನನ್ನ ಮಕ್ಕಳಿಗೆ ಹಿರಿಯಸ್ಥರ ಕೊಟ್ಟು ಬಿಡ್ಬೇಕು ಅಂತ ತಿಳ್ಕೊಂಡಂದು ಅವ್ರಿಗೆ ಕೊಡ್ತಕ್ಕಂಥ ಪ್ರವೃತ್ತಿನೂ ನಮ್ಮಲ್ಲಿ ಐತಿ ಇವತ್ತಿಗೂ.
ಹೌದು ಹೌದು ಹೌದು
ಅವಾಗ ಕೊಡ್ಲಿಲ್ಲ ಅಂದ್ರೆ ಸಹಿತ ಏನೋ ಪಡೀತಕ್ಕಂಥ ಏನೋ ಪ್ರವೃತ್ತಿ ನಮ್ಮಲ್ಲಿ ಐತಿ.
ಐತಿ.
ಆ, ಏನ್ ಮಾಡ್ತಾರೆ ಅಂದ್ರೆ ಮನಿ ಇರ್ಬೋದು, ಆಸ್ತಿ ಇರ್ಬೋದು, ಹಣ ಇರ್ಬೋದು, ಬ್ಯಾಂಕ್ ಡೆಪಾಸಿಟ್ ಇರ್ಬೋದು, ಎಲ್ಲವುಗಳನ್ನ ತಮ್ಮ ಹೆಸರಲ್ಲಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ.
ಹೌದು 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 ಹೌದು.
ಅಥವಾ ಇವರಾಗ್ಲಿ ನಂದೆಲ್ಲ ಮುಗೀತಪ್ಪ ನಂದೇನಿನ್ನ ಅಂತ ತಿಳ್ಕೊಂಡು ಆ ಮಕ್ಕಳ ಮೊಮ್ಮಕ್ಕಳ ಮಕ್ಕಳ ಹೆಸರು ಹೆಂಡತಿ ಹೆಸರಲ್ಲಿ ಮಾಡಿಬಿಡ್ತಾರೆ.
ಮನಪೂರ್ವಕವಾಗಿ ಕೊಡ್ತಾ ಅಂತದನ್ನ ಐತಿ.
ಯಾವಾಗ ಇವ್ರದ್ದು ಕೇವಲ ಪೆನ್ಷನ್ ಅಷ್ಟ ಬರ್ತಕ್ಕಂಥದ್ದು ಸಹಿತ ಅದಕ್ಕೂ ಕೈ ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಹೌದು ಹೌದು
ಬರ್ಬರ್ತಾರೆ ಪ್ರತಿ ತಿಂಗಳ ಏನಾಗಲೇ ಕೆಲವೊಂದು ನೂರ ಎಂಟು ರೋಗಗಳು ಬಂದಿರ್ತಾವ, ಬ್ಯಾಂಕ್ಗೆ ಹೋಗೋದಾಗೋದಿಲ್ಲ, ತಾನ ಸ್ವತಃ ತರ್ತಕ್ಕಂಥದ್ದಾಗೋದಿಲ್ಲ.
ಹೌದು
ಹೀಗಾಗಿ ಮಕ್ಳು ಏನ್ ಮಾಡ್ತಾರೆ, ಅವ್ರನ್ನ ಬ್ಯಾಂಕಿಗೆ ಕರ್ಕೊಂಬಂದು ಅವ್ರ ಸಿಗ್ನೇಚರ್ ಮಾಡಿ ಪೆನ್ಷನ್ ತೊಗೊಂಡೋಗಿ ಅವ್ರಿಗೆ ಒಂದು ಐವತ್ತು ರೂಪಾಯಿ ಕೊಟ್ಟು ರಿಕ್ಷಾ ಮಾಡಿ ಕಳಿಸಿಬಿಡ್ತಕ್ಕಂಥ ಪ್ರವೃತ್ತಿ ಇವತ್ತಿಗೂ ಐತಿ, ಇವತ್ತಿಗೂ ಐತಿ.
ಹೌದು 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 ಅಂತವ್ ಹೌದು ನಡೀತಾ ಇದೆ ನಡೀತಾ ಇದೆ ಅದು.
ಹೀಗಾಗಿ ಅವ ಅಸಹಾಯಕ ಸ್ಥಿತಿಯಲ್ಲಿ ಬದುಕಲಿಕ್ಕೆ ಇಂಥ ಕೇಸ್ಗಳು ಇದ್ವು ಅಂತಂದ್ರೆ ನಾವು ಸ್ವತಃ ನಮ್ಮ ಸಂಘದವರು ಅವರ ಮನೆಗೆ ಅವರ ಸಂಬಂಧಿಕರನ್ನ, ಹೆಂಡತಿ ಮಕ್ಕಳನ್ನ ಭೇಟಿಯಾಗಿ ಏನೈತಿ ಸಮಸ್ಯೆಪ್ಪ ಅಂತ ಕೇಳ್ತೀವಿ.
ಹ್ಮ್ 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 ಹ್ಮ್
ಅವರು ಪ್ರಾರಂಭಕ್ಕೆ ಅದನ್ನ ಏನಂದಾಗ ಆತು, ಏ ನಾವು ದೇವ್ರ ನೋಡ್ಕೊಂತ ನೋಡ್ಕೊಂತೀವ್ರಿ ಅಂತ ತಿಳ್ಕೊಂಡು ಅಂತಕ್ಕಂಥ ಮಾಡ್ದ ಮಾಡ್ತಾರೆ ಮೇಲ್ನೋಟಕ್ಕೆ.
ಹ್ಮ್ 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 ಮೇಲ್ನೋಟಕ್ಕ. ಹ್ಮ್
ಆದ್ರೆ ಅವನ ಜೀವನ ಮಾತ್ರ ಬಹಳ ಕಷ್ಟಕರವಾದ. ಹತ್ತು ರೂಪಾಯಿ ಸಹಿತ ಇನ್ನೊಬ್ಬರಿಗೆ ತನ್ನ ಫ್ರೆಂಡ್ಸ್ಗೆ ಬಂದ್ರಂದ್ರೆ ಚಾ ಕುಡಿಸ್ತಕ್ಕಂಥ ಕೆಪಾಸಿಟಿ ಅಂತ ಮಾಡಿದಾಗ ಇರ್ತಾರ ಅವ್ರು.
ಹೌದು ಹೌದು
ಅಂಥವ್ರನ್ನ ಮೊದಲ ಏನಾಗ ಅದನ್ನ ವೈಯಕ್ತಿಕ ಟ್ಯಾಪ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಅವ್ರು ಬಗ್ಲಿಲ್ಲ ಅಂತಂದ್ರೆ, ಮಕ್ಕಳು ಅಥವಾ ಹೆಂಡತಿ ಬಗ್ಲಿಲ್ಲ ಅಂತಂದ್ರೆ ಸೀದಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ.
ಹ್ಮ್ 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 ಹ್ಮ್
ಹಿಂಗೆ ಇವ್ರು ಮಾಡ್ಲಿಕ್ಕೆ ಎಲ್ಲ ಆಸ್ತಿ ಪಾಸ್ತಿ ಏನಾಯ್ತು ಅವನ ಹೆಸರಲ್ಲಿರ್ತಕ್ಕಂಥ ತಮ್ಮ ಹೆಸರಲ್ಲಿ ಮಾಡ್ಕೊಂಡು ಇವಾಗ ಸರಿಯಾದಂಥ ಏನೋ ಉಪಚಾರ, ಊಟ ವ್ಯವಸ್ಥೆಯನ್ನು ಮಾಡ್ಲಾರ್ದನ ಅವನ್ನ ಪೂರಾ ನೋವಿನಲ್ಲಿ ಬಿಟ್ಟಾರ ಅಂತಕ್ಕಂಥದ್ದನ್ನ ಅವ್ರಿಗೆ ಮಾಹಿತಿ ಕೊಡ್ತೀವಿ.
ಹ್ಮ್ ಹ್ಮ್ ಹೌದು
ಅವ್ರ ಕಡೆಯಿಂದನೂ ಎಲ್ಲ ಅವರು ಕರೆಸಿ ಹೇಳ್ತಾರೆ ಫೋರ್ಸ್ ಫೋರ್ಸ್ ಆಗಿ.
ಹ್ಮ್
ಕೆಲವು ಟೈಮ್ ಆ ತಡೆ ನೋಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ. ಪ್ರತಿ ತಿಂಗಳು ಬಂದ ನಾವು ಇದನ್ನ ವಿಚಾರ ಮಾಡ್ಬೇಕಲ್ಲ.
ಹ್ಮ್ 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 ಹ್ಮ್
ಯಾವಾಗ ಅದು ಬಗೆಹರಿಲಿಲ್ಲ ಅಂತಂದ್ ಕೂಡ ಸೀದಾ ನಮ್ಮಲ್ಲಿ ಎ ಸಿ ಕೋರ್ಟ್ ಐತಿ ಒಂದು.
ಹ್ಮ್ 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 ಹ್ಮ್
ಆ ಎ ಸಿ ಕೋರ್ಟ್ನಲ್ಲಿ ನಾವು ಅವನ ಮುಖಾಂತರ, ಅಂದ್ರ ತಂದೇನು ಸ್ವಂತ ಆಸ್ತಿ ಐತಿ, ತಾನು ಗಳಿಸಿದಂತ ಆಸ್ತಿ,
ಹ್ಮ್ ಆಸ್ತಿ ಹ್ಮ್
ಪೂರ್ವಾರ್ಜಿತ ಆಸ್ತಿ ಅಲ್ಲ, ತಾನು ಮಾಡಿದಂತ ಆಸ್ತಿ, ಮನಿ ಇರ್ಬೋದು, ಹೊಲ ಇರ್ಬೋದು, ಏನು ಸಂಪತ್ತಿರ್ಬೋದು, ಆ ಏನಾದ್ರು ಬಂಗಾರ ಬೆಳ್ಳಿ ಇಂಥವಿರ್ಬೋದು, ಅವುಗಳನ್ನ ಅವ್ರಿಗೆ ಕೊಟ್ಟಿದ್ದ ಅಂದ್ರೆ, ಅವ್ರ ಹೆಸರು ಮಾಡಿದ್ದ ಅಂದ್ರೆ ತನ್ನ ಸ್ವಯಂ ಸ್ವಮಾರ್ಜಿತ ಆಸ್ತಿಯನ್ನ ಅವ್ರನ್ನ ಆ ರೆಕಾರ್ಡ್ಸ್ ತಗೊಂಡು ನಾವು ಎ ಸಿ ಆಫೀಸಿಗೆ ಸಬ್ಮಿಟ್ ಮಾಡ್ತೀವಿ ಕೋರ್ಟ್ಗೆ.
ಅಲ್ಲ. ಹ್ಮ್ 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 ಆಫೀಸ್ ಹ್ಮ್ ಹ್ಮ್ ಹ್ಮ್
ಅಲ್ಲೇ ನಿರಂತರವಾಗಿ ಒಂದು ಎರಡು ಮೂರು ಹಿಯರಿಂಗ್ ಆಗ್ತಾವ. ಏನ ರೆಕಾರ್ಡ್ಸ್ ನೋಡ್ಕೊಂಡು ಅವ್ರ ಏನಾಯ್ತು ನಿರ್ಣಯನೂ ತಗೊಂತಾರೆ. ಏನು ಅವನ ಆಸ್ತಿ ಅವ್ರಿಗೆ ಇನ್ನೊಬ್ಬರಿಗೆ ಹೆಸರು ಮಾಡಿದ್ದ ಅಂದ್ರೆ ತನ್ನ ಮನೆ ಅಥವಾ ಹೊಲ, ಅದನ್ನ ಮತ್ತೆ ಇವನ ಹೆಸರು ಮಾಡ್ತಕ್ಕಂಥ ಪ್ರ ಏನು ನಿರ್ಣಯ ಕೈಕೊಂಡು ಜಡ್ಜ್ಮೆಂಟ್ ಕೊಟ್ಟು ನಿರ್ಣಯ ಆದೇಶ ಕೊಡ್ತಾರೆ ಅವ್ರು.
ಹ್ಮ್
ಆ ಪ್ರಕಾರ ಇಂಥ ಒಂದು ಮೂರ್ನಾಲ್ಕು ನಾವು ಮಾಡಿನೂ ಮಾಡಿದ್ವಿ ಮಾಡಿದ್ವಿ.
ಮಾಡಿದ್ರಲ್ಲ. ಇನ್ನೊಂದ್ರಿ ಗುರುಗಳೇ, ಆ, ಇವಾಗ ಈ ನಿವೃತ್ತಿ ಆಗ್ಬಿಟ್ಟಿರ್ತಾರ, ಪೆನ್ಷನ್ ಆಗಿರಂಗಿಲ್ಲ.
ಹ್ಮ್
ಕೆಲವೊಂದು ನ- ಇಲಾಖೆ ಹಂತದಲ್ಲಿ ಅಲೆದಾಟ ವರ್ಷ ಪೂರ್ತಿ ಅಲೆದಾಡ್ತಿರ್ತಾರೆ. ಅಂಥವ್ರನ್ನು ಗುರುತಿಸಿ ಏನಾದ್ರೂ ನಿಮ್ಮಿಂದ ಸಾಧ್ಯ ಅವ್ರಿಗೆ ಅನುಕೂಲ ಮಾಡ್ತಕ್ಕಂಥದ್ದು, ಆ ಪೆನ್ಷನ್ ಜಲ್ದಿ ಆಗ್ತಕ್ಕಂಥ ಕೆಲಸ, ಫೈಲ್ ಮೂವ್ಮೆಂಟ್ ಆಗ್ಲಾರ್ತಕ್ಕಂಥ ಇರುತ್ತೆ.
ಹ್ಮ್ ಹಾ ಅಂದ್ರ ಸಾಮಾನ್ಯವಾಗಿ ನಿವೃತ್ತಿ ನಿಯಮಗಳು ಏನ್ ಬರ್ತಾವ ಅಂತಂದ್ರ, ನಿವೃತ್ತ ದಿನಾಂಕಕ್ಕಿಂತ ಮೂರು ತಿಂಗಳ ಮೊದಲನ ನಿವೃತ್ತಿ ಪೇಪರ್ಗಳನ್ನ ಸಬ್ಮಿಟ್ ಮಾಡ್ಬೇಕು ಅಂತ ಇರುತ್ತೆ ಎ ಜಿಗೆ.
ಹ್ಮ್ ಹ್ಮ್
ಅಂದ್ರೆ ಇಲಾಖೆ ಮುಖ್ಯಸ್ಥರ ಮೂಲಕವಾಗಿ ಎ ಜಿಗೆ ಹೋಗ್ಬೇಕದು. ಅವರು ಲೇಟ್ ಮಾಡಿದ್ರು ಅಂದ್ರೆ ಒಂದನೇದ್ದು.
ಹ್ಮ್
ಎರಡನೇದ್ದು, ಕೆಲವು ಮಂದಿ ಏನ ಈ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಅವರು ಏನಾಗ್ತಾವ ನೂರ ಎಂಟು ಕಿರಿಕಿರಿ ಇರ್ತಾವ, ಸಸ್ಪೆಂಡ್ ಆಗಿರ್ತಾರೆ, ಡಿಸ್ಮಿಸ್ ಆಗಿರ್ತಾರೆ, ಮತ್ತೆ ರೀ ರಿಕೂಪ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಅಂಥವ್ರು ಏನಾಗ ಪಂಚಾಯತ್ ಹೆಲ್ಡಪ್ ಆಗಿಬಿಡ್ತಾವ.
ಹ್ಮ್ ಹ್ಮ್
ಈಗ ಮೂಲತಃ ಮೂರು ತಿಂಗಳ ಮೊದಲ ಕೊಡ್ಲಾರ್ದಂಥ ಮಂದಿಗೆ ಸುಮಾರು ಮೂರರಿಂದ ನಾಲ್ಕು ತಿಂಗಳ ಏನಾಗಾತು ಲೇಟ್ ಆಗೇ ಬಿಡುತ್ತೆ ಪೆನ್ಷನ್.
ಹ್ಮ್ ಹ್ಮ್
ಡಿಪಾರ್ಟ್ಮೆಂಟ್ಲಿಂದ ಹೋಗಿ ಮುಟ್ಟಬೇಕಾದ್ರೆ ಮೂರು ತಿಂಗಳ ನಂತರ ಹೋಗಿ ಮುಟ್ತಾವ. ಈಗೇನು ತಾಲೂಕಾ ಮಟ್ಟದ ಅಧಿಕಾರಿ, ತಾಲೂಕಾ ಮಟ್ಟದ ಅಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಯಿಂದ ಡಿಪಾರ್ಟ್ಮೆಂಟ್ ಹಿಡಕ್ಕೆ ಹೋಗಿ ಅಲ್ಲಿಂದ ಏನಾಗಬೇಕು, ಎ ಜಿಗೆ ಹೋಗ್ಬೇಕು.
ಹೌದು. ಹ್ಮ್
ಹೀಗಾಗಿ ಸುಮಾರು ಒಂದು ಎರಡು ಮೂರು ತಿಂಗಳು ಟೈಮ್ ತೊಗೊಂತೈತಿ ತೊಗೊಂತೈತಿ.
ಟೈಮ್ ಫೋನ್.
ಅವ್ರು ಮತ್ತೆ ಎ ಜಿ ಅವ್ರು ಕನ್ಸಿಡರ್ ಮಾಡ್ಬೇಕಾದ್ರೆ ಅಲ್ಲಿ ಪಾಳೆ ಪ್ರಕಾರ ಮಾಡ್ತಾರೆ ಅವ್ರು.
ಹ್ಮ್
ಅಲ್ಲಿ ಯಾವುದೇ ಇದಿಲ್ಲ, ತೊಂದರೆ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಸೀರಿಯಲ್ ಪ್ರಕಾರ ತೊಗೊಂತಾರ ಅವ್ರ ಕೇಸು.
ಹ್ಮ್
ಅದು ಒಂದು ಮಾತ್ರ ಆ, ಉತ್ತಮವಾದಂತ ಒಂದು ವ್ಯವಸ್ಥೆ ಐತಿ ಅಲ್ಲಿ ಎಲ್ಲಿ ಎ ಜಿ ಆಫೀಸ್ನೊಳಗೆ ಮೂವ್ ಆಗ್ಬೇಕಷ್ಟೆ.
ಅಲ್ಲಿ ಹ್ಮ್ ಹ್ಮ್ ಇಲ್ಲಿ ಫೈಲ್ ಮೂವ್ ಆಗ್ಬೇಕು ಮಿನಿಮಮ್ ಮೂರ್ ತಿಂಗಳ. ಅದ್ ಮೂರ್ ತಿಂಗಳ ದಾಟಿ ವರ್ಷವರೆಗಿನ ಅಡ್ಡಾಡ್ಸಂತ.
ಮೂರು ಇನ್ನು ಕೆಲವು ಮಂದಿ ಏನ್ ಮಾಡ್ತಾರ, ಮೂರ್ ತಿಂಗಳ ನಂತರ ಪೆನ್ಷನ್ ಆದ ನಂತರ ಪೇಪರ್ ರೆಡಿ ಮಾಡಕತ್ತಾರ.
ಹ್ಮ್ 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 ಹ್ಮ್
ಅದು ಎರಡು ತಿಂಗಳು ಮೂರು ತಿಂಗಳು ಬೇಕು. ಒಬ್ಬ ಎಕ್ಸ್ಪರ್ಟ್ ಹಿಡಿಬೇಕು, ಅವ್ನು ಹಿಡ್ಕೊಂಡು ಪೆನ್ಷನ್ ಫಿಕ್ಸ್ ಮಾಡ್ಬೇಕು, ಪೇಪರ್ಸ್ ರೆಡಿ ಮಾಡ್ಬೇಕು.
ಹ್ಮ್ ಹ್ಮ್
ಮತ್ತೆ ಅದು ಡಿಪಾರ್ಟ್ಮೆಂಟ್ ಹೆಡ್ಕ ಅಂದ್ರೆ ತಾಲೂಕಾ ಮುಖ್ಯಾಧಿಕಾರಿಗೆ ಆ, ಸಲ್ಲಿಸ್ಬೇಕಾದ್ರೆ ಅಲ್ಲೊಂದು ತಿಂಗಳು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಲೇಟ್ ಆಗ್ತೈತಿ. ಹೀಗಾಗಿ ಅವ್ರು ಕೆಲವೊಂದು ಟೈಮ್ಗೆ ಇದನ್ನ ನಿಯಮ ನಿಯಮಿತ ನಿಯಮಿತವಾಗಿ ಈ ನಿವೃತ್ತಿ ಆಗ್ತಕ್ಕಂಥ ನೌಕರರು ಮೊದಲ ತಮ್ಮ ಪೆನ್ಷನ್ ಪೇಪರ್ ಸಲ್ಲಿಸ್ತಕ್ಕಂಥದ್ದು ಮುಖ್ಯ.
ಹ್ಮ್
ಇನ್ನು ಎರಡನೇದಾಗಿ ಈ ಇವರೇನು ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅಭಿವೃದ್ಧಿ ಇಲಾಖೆಯಲ್ಲಿ ಇರ್ತಕ್ಕಂಥ ನೌಕರರಿಗೆ ಕೆಲವೊಂದು ನೀವು ಸಸ್ಪೆನ್ಷನ್ನು ನಂತರ ಅವರು ಕ್ಯಾಶ್ ಕೊಡ್ಬೇಕು, ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಿರ್ತಕ್ಕಂಥ ಏನು ಎಂಪ್ಲಾಯೀಸ್ ಇರ್ತಾರೆ ಅವ್ರದ್ದು ಎನ್ ಡಿ ಸಿ ಕೊಡ್ಬೇಕಾಗೈತೆ.
ಹ್ಮ್ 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 ಹ್ಮ್
ಅವ್ರ ರಿಟೈರ್ಮೆಂಟ್ಗಿಂತ ರಿಟೈರ್ಮೆಂಟ್ ಡೇಟ್ಗೆ ಅವ್ರದ್ದು ಯಾವುದು ಡ್ಯೂ ಇಲ್ಲ ಅಂತ ಸರ್ಕಾರಕ್ಕೆ ಕಟ್ತಕ್ಕಂಥ ಹಣ ಡ್ಯೂ ಇಲ್ಲ ಅಂತ ಅಂತಕ್ಕಂಥದ್ದು ಒಂದು ಸರ್ಟಿಫಿಕೇಟ್ ಕೊಡ್ಬೇಕಾಗೈತೆ.
ಹ್ಮ್ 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 ಇದು ಇಲ್ಲ ಅಂತ. ಹ್ಮ್
ಯಾರು ಅವರು ಜಿಲ್ಲಾ ಆ, ಅಧಿಕಾರಿ, ಅವ್ರ ಜಿಲ್ಲಾಧಿಕಾರಿ ಅಥವಾ ಈ ಕ್ಲಾ ಗೆಜೆಟೆಡ್ ಆಫೀಸರ್ ಇದ್ರಂದ್ರೆ ಸ್ಟೇಟ್ ಗೌರ್ಮೆಂಟ್ ಕೊಡ್ಬೇಕು.
ಜಿಲ್ಲಾ ಅಧಿಕಾರಿ. ಹ್ಮ್ ಹ್ಮ್ ಹ್ಮ್
ಗೆಜೆಟೆಡ್ ಆಫೀಸರ್ಗೆ ಸ್ಟೇಟ್ ಗೌರ್ಮೆಂಟ್ ಕೊಡ್ತೈತೆ, ಉಳಿದ ಎಂಪ್ಲಾಯೀಸ್ಗೆ ಅವ್ರ ಡಿಸ್ಟ್ರಿಕ್ಟ್ ಹೆಡ್ ಜಿಲ್ಲಾ ಮಟ್ಟದ ಅಧಿಕಾರಿ ಎನ್ ಡಿ ಸಿ ಕೊಡ್ಬೇಕಾಗೈತೆ, ನೋ ಡ್ಯೂ ಸರ್ಟಿಫಿಕೇಟ್ ಅಂತ.
ಜಿಲ್ಲಾ ಮಟ್ಟದ ಅಧಿಕಾರಿಗಳು. ಹ್ಮ್ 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 ಹ್ಮ್
ಅವನ್ದು ಯಾವುದೇ ಡ್ಯೂ ಇಲ್ಲ ಅಂತ ಸರ್ಕಾರಕ್ಕೆ. ಡ್ಯೂ ಇತ್ತಂದ್ರೆ ಅದನ್ನ ಕೊಡೋ ತನಕ ಅವ್ರ ಪೇಪರ್ ಮೂವ್ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವಾಗ ಕೊಡೋದಿಲ್ಲ ಹೆಡ್.
ಕೆಲವೊಂದು ಎಲ್ಲಾ ದಾಖಲೆಗಳನ್ನು ಒದಗಿಸಿದ್ನಂದ್ರೂ ವಿಳಂಬ ಆಗ್ತಿರ್ತಾವ, ಅಂತವು ಏನಾದ್ರು ನಡೆದ ಘಟನೆಗಳು?
ವಿಳಂಬ ಅಂದ್ರೆ ಇಲ್ಲೇ ಡಿಪಾರ್ಟ್ಮೆಂಟ್ ಹೆಡ್ ಮುಖ್ಯಸ್ಥರು ಲೆವೆಲ್ದೊಳಗ ಡಿಲೇ ಆಗ್ಬೇಕು ಹೊರತು ಎ ಜಿ ಆಫೀಸ್ನೊಳಗೆ ಮಾತ್ರ ಡಿಲೇ ಆಗೋದಿಲ್ಲ.
ಹ್ಮ್ ಎಸಿಯಿಂದ ಆಗಂಗಿಲ್ಲ. ಹ್ಮ್
ಎ ಜಿ ಆಫೀಸಲ್ಲಿ ಮಾತ್ರ ಡಿಲೇ ಆಗೋದಿಲ್ಲ.
ಹ್ಮ್
ಸೀರಿಯಲ್ ಪ್ರಕಾರ ತಗೊಂತಾರೆ ಅವರು. ಒಂದೊಂದು ಏರಿಯಾಕ ಡಿವಿಷನ್ ಪ್ರಕಾರ ಏನಾಗ ಅಥವಾ ಅಲ್ಲಿ ಸೆಕ್ಷನ್ ಮಾಡಿಬಿಟ್ರೆ ಸಾವಿರ ನೂರಾರು ಎಂಪ್ಲಾಯೀಸ್ ಅದ್ರಲ್ಲಿ ಒಂದು ಡಿವಿಷನ್, ಈ ಗುಲ್ಬರ್ಗ ಡಿವಿಷನ್ ಅದೊಂದು ಸೆಕ್ಷನ್ ಬೇರೆ, ಆ, ಬೆಳಗಾವಿ ಡಿವಿಷನ್ ಅದೊಂದು ಸೆಕ್ಷನ್ ಬೇರೆ, ಮೈಸೂರು ಡಿವಿಷನ್, ಬೆಂಗಳೂರು ಡಿವಿಷನ್ ಹಿಂಗೆ ಮಾಡಿಬಿಟ್ಟಾರೆ.
ಹ್ಮ್ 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 ಹ್ಮ್
ನಂತರ ಅದ್ರೊಳಗೆ ಡಿಸ್ಟ್ರಿಕ್ಟ್ ವೈಸ್.
ಹ್ಮ್
ಹಿಂಗಾಗಿ ಸೆಕ್ಷನ್ ಮಾಡಿದ್ದಕ್ಕೆ ಯಾವುದೂ ತೊಂದರೆ ಆಗೋದಿಲ್ಲ. ಈ ಜಿಲ್ಲಾದ ಬಂದು ಅಂದ್ರೆ ಆ ಜಿಲ್ಲಾದ ವ್ಯಕ್ತಿ ಆ, ಅಧಿಕಾರಿ ಕಡೆ ಹೋಗ್ಬಿಡ್ತಾವ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅದೇನು ಮೂರ್ನಾಲ್ಕು ಮಂದಿ ಎಂಪ್ಲಾಯೀಸ್ ಇರ್ತಾರೆ, ಅವರೆಲ್ಲ ಅದನ್ನ ಇದು ಮಾಡ್ತಿರ್ತಾರೆ, ಅವ್ರ ಸೀರಿಯಲ್ ನಂಬರ್ ಪ್ರಕಾರ ತೊಗೊಂಡು ಹೋಗ್ಬಿಡ್ತಾರೆ. ಹಿಂಗಾಗಿ ಭಾಳ ಒಂದು ದೀಡ್ ತಿಂಗಳ ಎರಡು ತಿಂಗಳೊಳಗಾಗಿ ಪೆನ್ಷನ್ ಬರ್ತೈತೆ ಅಲ್ಲಿ ಎ ಜಿ ಆಫೀಸಿಗೆ ಹೋದ್ರು.
ಆಗ್ತಾವ. ಒಳ್ಳೇದು. ಹ್ಮ್
ಏನು ನಿರಂತರ ಡಿಲೇ ಆಗ್ತಕ್ಕಂಥದ್ದು ಇಲಾಖೆ ಮಟ್ಟದೊಳಗೆ.
ಹ್ಮ್
ಅದನ್ನ ಸ್ವಲ್ಪ ಏನಂದಂಗೆ ಆತು, ನೌಕರದಾರರು ಸಹಿತ ಅದನ್ನ ಅರ್ಥ ಮಾಡ್ಕೋಬೇಕು. ನಂತರ ಆ ಹಿರಿಯ ಅಧಿಕಾರಿಗಳು ಸಹಿತ ಇದನ್ನ ಅರ್ಥ ಮಾಡ್ಕೊಂಡು ಅವ್ರ ಸಮಸ್ಯೆಗಳನ್ನ ಪರಿಹರಿಸಿ, ಈಗ ಅವ್ರ ಮೇಲೆ ಕೇಸ್ ಇದ್ವು ಅಂದ್ರೆ ಅಥವಾ ಎನ್ ಡಿ ಸಿ ಕೊಡೋದಿತ್ತು ಅಂದ್ರೆ ಅವ್ರ ಕಡೆಯಿಂದ ರೊಕ್ಕ ಕಟ್ಸ್ಕೊಂಡು ಏನಂಗೆ ಆತು ಎನ್ ಡಿ ಸಿ ಕೊಡ್ತಕ್ಕಂಥದ್ದು ತೀವ್ರ ಮಾಡಿದ್ರಂದ್ರೆ ಇದೇನಂಗೆ ಆತು ಅವ್ರಿಗೆ ತೀವ್ರವಾಗಿ ಪೆನ್ಷನ್ ಲಾಗು ಆಗ್ತೈತೆ.
ಅರ್ಥ ಮಾಡ್ಕೋಬೇಕು. ಹ್ಮ್ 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 ಹ್ಮ್
ಆ, ಇನ್ನು ನಾವು ನಾವು ಇಲ್ಲಿ ತನಕ ಮಾಡಿದಂಥವು ಇವೇನು ಸಮಸ್ಯೆಗಳದಾವ ಇದು ಮಾಡಿದ್ದಲ್ದನ ಪ್ರತಿ ವರ್ಷ ಆತು ಈ ನಕರಾ ಡೇ ದಿವಸ ಅಥವಾ ರಾಷ್ಟ್ರೀಯ ನಿವೃತ್ತ ನೌಕರರ ದಿನಾಚರಣೆ ನಿಮಿತ್ತ ಹೆಲ್ತ್ ಕ್ಯಾಂಪ್ ಮಾಡಿವ್ ನಾವು ಈಗಲೇ ಸಾಕಷ್ಟು.
ದಿನಾಚರಣೆ. ಹ್ಮ್ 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 ಹ್ಮ್
ಏನೋ ಪ್ರತಿ ವರ್ಷ ಮಾಡ್ತೀವಿ, ಈ ಎರಡು ಮೂರು ವರ್ಷಗಳು ಮಾಡಿಲ್ಲ.
ಪ್ರತಿ ವರ್ಷ. ಹ್ಮ್
ಯಾಕಂದ್ರೆ ಕನ್ನ ಕರೋನಾ ಬಂದದ್ರಿಂದ, ಕೋವಿಡ್ ಬಂದದ್ರಿಂದ ಬಿಟ್ಬಿಟ್ಟಿವಿ ನಾವು.
ಕೋವಿಡ್ ಒಂದು ಬಂತು, ಹೌದು. ಹ್ಮ್ ಹ್ಮ್
ಆ, ಅದ್ರ ಜೊತೆಗೆ ಈ ಹೆಲ್ತ್ ಚೆಕಪ್ ಮಾಡ್ತೀವಿ, ಜೊತೆಗೆ ಪ್ರತಿ ವರ್ಷ ಒಂದು ಟ್ರಿಪ್ ಮಾಡಿಸ್ತೀವಿ,
ಹ್ಮ್ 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 ಪ್ರವಾಸ ಮಾಡ್ತೀರಿ.
ಪ್ರವಾಸ ಮಾಡ್ತೀವಿ.
ಹ್ಮ್ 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 ಹ್ಮ್
ಒಂದು ವರ್ಷ ಕರ್ನಾಟಕ, ಒಂದು ವರ್ಷ ಮಹಾರಾಷ್ಟ್ರ, ಒಂದು ವರ್ಷ ತಮಿಳ್ನಾಡು, ಒಂದು ವರ್ಷ ಏನಾಯ್ತು ಉತ್ತರ ಭಾರತ, ಗುಜರಾತ್, ಬಾಂಬೆ ಇಂಥವೆಲ್ಲ ಅಡ್ಡಾಡಿ ಬಂದೀವಿ ನಮ್ಮೆಲ್ಲ ಮಂದಿಗಳು.
ಹ್ಮ್ ಹ್ಮ್
ಅಂದ್ರೆ ಸೆಲ್ಫ್ ಕಾಂಟ್ರಿಬ್ಯೂಷನ್ ಮಾಡ್ತೀವಿ, ಮಾಡ್ಕೊಂಡು ಆರಾಮ್ ಒಂದು ಎಂಟು ಹತ್ತು ದಿವಸ ಜಾಲಿಯಾಗಿ ಅವ್ರಿಗೆ ಮಾನಸಿಕವಾಗಿ ನೆಮ್ಮದಿ ಸಿಗ್ತಕ್ಕಂಥ ರೀತಿ ಒಳಗ ಇದ್ದ ಸಮಸ್ಯೆಗಳನ್ನ ಪರಿಹಾರ ಮರೀತಕ್ಕಂಥ ಒಂದು ಪ್ರವೃತ್ತಿ ಬೆಳೆಸಬೇಕು ಅಂತ ತಿಳ್ಕೊಂಡು, ಚಟುವಟಿಕೆಯಿಂದ ಇರಬೇಕು ಅಂತ ತಿಳ್ಕೊಂಡು ಅವ್ರಿಗೆ ಈ ಪ್ರವಾಸ ಕಾರ್ಯಕ್ರಮ ಸಹಿತ ಹಾಕಿದ್ವಿ.
ಹ್ಮ್ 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 ನೆಮ್ಮದಿ ಸಿಗುತ್ತೆ. ಒಳ್ಳೆ ಕಡೆ. ಈ ನಿಮ್ಮ ಈ ತಾಲೂಕಾ ಘಟಕದೊಳಗ ಆ, ಎಷ್ಟು ಜನ ಇದ್ದಾರೆ ಸರ್ ನಿವೃತ್ತ ನೌಕರರು ಇವಾಗ?
ನಮ್ಮಲ್ಲಿ ಆಕ್ಚುಲಿ ಎನ್ರೋಲ್ಮೆಂಟ್ ಆದವರು ಇನ್ನೂರು ಮಂದಿ ಮೇಲೆ ಐತಿ.
ಹ್ಮ್
ಈಗ ರೀಸೆಂಟ್ ಆಗಿ ರಿಟೈರ್ಮೆಂಟ್ ಆದವರು ಸುಮಾರು ಒಂದು ನೂರು ಮಂದಿ ಹೊಸ ಮೆಂಬರ್ಸ್ ಆಗ್ಯಾರ.
ಹೌದು ಸರ್. ಹ್ಮ್
ಈಗ ಆಕ್ಟಿವ್ ಮೆಂಬರ್ಸ್ ಎಷ್ಟದರಪ್ಪ ಅಂದ್ರೆ ಇನ್ನೂರರಿಂದ ಮುನ್ನೂರು ಆಕ್ಟಿವ್ ಮೆಂಬರ್ಸ್ ಅದಾರ ಈ ಸದ್ಯ, ಈ ಸದ್ಯ ಇವತ್ತಿನ ಮಿತಿಗೆ.
ಯಾಕೆ ಹ್ಮ್ ಹ್ಮ್
ಈಗ ನಾಳೆ ತಾವು ಬಂದ್ರಿ ಅಂತಂದ್ರೆ ತಮ್ಮ ಮುಖಾಂತರನ ಅದರದ್ದು ಏನೋ ಪ್ರದರ್ಶನ ಆಗ್ತೈತಿ.
ಹ್ಮ್ ಮಾಡೋಣ.
ಆ ನಂತರ ಈ ವಿಷಯ ನಾವು ನಮ್ಮ ತಾಲೂಕಿನ ವತಿಯಿಂದ ನಾವು ಕೇವಲ ನಾವು ಆಟ ಸ್ವಂತ ಡೆವಲಪ್ಮೆಂಟ್ ಸಲುವಾಗಿ ಅಥವಾ ಸ್ವತಃ ಆರಾಮಿರ್ಬೇಕಂತ ತಿಳ್ಕೊಂಡು ನಾವೇನು ಕಾರ್ಯಕ್ರಮ ಹಾಕೊಂಡಿಲ್ಲ.
ಮತ್ತೇನು ವಿಷಯ ಹೇಳೋದಾದ್ರೆ? ಹ್ಮ್
ಸಾಮಾಜಿಕ ಸೇವೆಗಳು ಸಹಿತ ಮಾಡ್ತಕ್ಕಂಥ ಪ್ರವೃತ್ತಿ ನಮ್ಮ ನಿವೃತ್ತರ ರೀತಿ. ಯಾಕಂದ್ರೆ ಸಮಾಜದ ಋಣ ತಿಂದೀವಿ ಇಲ್ಲಿ ತನಕ ಅಂತ ತಿಳ್ಕೊಂಡಂದು ಸಮಾಜಕ್ಕೆ ಮುಟ್ಟಿಸ್ಬೇಕು ಅಂತ ತಿಳ್ಕೊಂಡಂದು ನಾವು ಹಲವಾರು ಏನೋ ಆ ಏನೋ ಉತ್ತಮ ಕಾರ್ಯಕ್ರಮಗಳು ಸಹಿತ ಹಾಕೊಂಡಿವಿ ನಾವು.
ಹ್ಮ್ ಹೌದು, ಮುಟ್ಟಿಸ್ತಕ್ಕಂಥ ಕೆಲಸ ಉತ್ತಮ ಕಾರ್ಯ.
ಏ ಏನಪ್ಪ ಅಂತಂದ್ರೆ ಈ ನಿಡಶೇಸಿ ಕೆರೆ ಅಭಿವೃದ್ಧಿ ಸಲುವಾಗಿ, ಪುನಶ್ಚೇತನ ಸಲುವಾಗಿ ಆ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ನಾವೇನಾಯ್ತು ನಮ್ಮ ನಿವೃತ್ತ ನೌಕರರು ಕಾಂಟ್ರಿಬ್ಯೂಷನ್ ಮಾಡಿ ಆ ದೇಣಿಗೆಯನ್ನು ಸಲ್ಲಿಸುವುದ್ರ ಜೊತೆಗೆ ಸೇವಾನು ಮಾಡಿ ಬಂದೀವಿ.
ಹೌದು, ನಿಶೇಷ ಕೆರೆ ಪುನಶ್ಚೇತನದೊಳಗ ತಾವು ಭಾಗಿಯಾಗಿದ್ರಿ. ಹ್ಮ್ ಹ್ಮ್ ಹ್ಮ್
ಆಸ್ ಎ ಸೆಕ್ರೆಟರಿ ನಾನು ಅಲ್ಲಿ ಸೇವಾ ಮಾಡೀನಿ.
ಹ್ಮ್
ಇನ್ನು ಎರಡನೇದಾಗಿ ಈ ಏನು ಬರಗಾಲ ಬಂತು, ಬರಗಾಲ ಪ್ರವೃತ್ತವಾಗಿ ಆ ಬರಗಾಲ ಪ್ರದೇಶದ ಜನರಿಗೆ ಹೋಗಿ ನಾವು ಏನೋ ಅನ್ನದಾನ ಪನ್ನದಾನ ಅಂತಂದು ಮಾಡಿ.
ಹ್ಮ್ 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 ಅನುದಾನ
ಇನ್ನ ಈ ಮಲಪ್ರಭಾ ನದಿಯ ಪ್ರವಾಹ ಇದೊಂದು ಒಂದೊಂದಾಗ ಸುಮಾರು ನೂರು ನೂರ ಒಂದು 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 ಇಪ್ಪತ್ತು ಲಕ್ಷ ಸಾವಿರ ರೂಪಾಯಿದ್ದು ಬಾಂಡೆ ತಗೊಂಡೋಗಿ ತಹಸೀಲ್ದಾರ್ ಮುಖಾಂತರ ಒಂದು ಗ್ರಾಮಕ್ಕೆ ನೇರವಾಗಿ ನಾವೆಲ್ಲ ಸದಸ್ಯರು ಹೋಗಿ ಹಂಚಿ ಬಂದ್ವಿ.
ಪ್ರವಾಹಕ್ಕೂ ಹೌದು. ಹ್ಮ್ ಹ್ಮ್
ನಂತರ ಈ ಏನು ಕೇಂದ್ರ ಸಂಘಕ್ಕೆ ತೊಂದರೆ ಇದ್ದ ಹೊತ್ನ್ಯಾಗ ಅವ್ರಿಗೆ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ನಾವು ಸರ್ಕಾರ ಇದು ನಮ್ಮ ಸಂಘ ಕೇಂದ್ರ ಸಂಘಕ್ಕೆ ಏನೋ ದೇಣಿಗೆ ಹಾಕಿ ಕೊಟ್ಟಿವಿ.
ಹ್ಮ್
ಜೊತೆಗೆ ಮಡಿಕೇರಿ ಅಲ್ಲಿ ಪ್ರವಾಹದಿಂದ ಮಳೆ ಅತಿ ಮಳೆಯಿಂದ ಏನಾಯ್ತು ಮನೆ ಹಾನಿ ಆದ್ರ ಬರುತ್ತೆ, ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರಕ್ಕೆ ಡಿಡಿ ಕೊಟ್ಟಿವಿ.
ಹ್ಮ್ ಹ್ಮ್ ಹ್ಮ್
ಹಾ ಇವೆಲ್ಲ ನಾವು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಅಂದ್ರೆ ಜ ಜನಸಾಮಾನ್ಯರ ಏನೋ ಋಣ ತೀರಿಸಬೇಕು ಅಂತಕ್ಕಂಥ ಮಾಡ್ತಕ್ಕಂಥ ಕಾರ್ಯಕ್ರಮಗಳು.
ಋಣ ತೀರ್ಸಕ ಸತ್ಕಾರ್ಯಗಳು.
ಇದ್ರ ಜೊತೆಗೆ ನಾವು ಇನ್ನು ಮುಂದಾದ ಸಹಿತ ಆ ಇಂಥ ಏನು ಒಳ್ಳೆಯ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ನಮ್ಮ ನಿವೃತ್ತ ನೌಕರರ ಮತ್ತು ಸರ್ಕಾರದ ಸಮಾಜದ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಆ ದಿಶೆಯೊಳಗೆ ತಮ್ಮೆಲ್ಲರೂ
ನಿಮ್ದು ವಿಶ್ರಾಂತ ಬದುಕಿನಲ್ಲಿ ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದೀರಿ ಗುರುಗಳೇ. ಈಗ ನಾನು ಕೊನೆಯದಾಗಿ ಈಗ ಎನ್ ಪಿ ಎಸ್ ಸೌಲಭ್ಯ ಪಡಿತೀವಿ ಅವ್ರಿಗೆ ಒ ಪಿ ಎಸ್ ಸೌಲಭ್ಯ ಸಿಗ್ಬೇಕಾಗೈತಿ, ಅವ್ರಿಗೇನು ಹೇಳ್ತೀರಿ, ಸರ್ಕಾರಕ್ಕೆ ಏನು ಹೇಳ್ತೀರಿ? ಜೊತೆಗೆ ತಂದೆ ತಾಯಿಯರನ್ನ ನಿವೃತ್ತಿ ವಿಶ್ರಾಂತ ಬದುಕಿನಲ್ಲಿರುವ ತಂದೆ ತಾಯಿಗಳನ್ನ ಮಕ್ಕಳಾದವರು ನೋಡ್ಕೊಳ್ಬೇಕಾದ ಜವಾಬ್ದಾರಿ ಇರ್ತ, ಅವ್ರಿಗೇನ್ ಹೇಳ್ತೀರಿ ಕೊನೆಯದಾಗಿ?
ಒಂದನೇದು ಒಂದನೇದಾಗಿ ಎನ್ ಪಿ ಎಸ್ ಸರ್ಕಾರ ಬಹಳ ವಿಚಾರ ಮಾಡಿ ನಿವೃತ್ತರ ಬದುಕು ಹಸನಾಗಬೇಕು ಅಂತಂದ್ರೆ ಅವರು ಜೀವಿತದ ಕೊನೆಯ ಅವಧಿ ಸ್ವಲ್ಪ ನೆಮ್ಮದಿಯ ಬದುಕನ್ನು ಸಾಗಿಸಬೇಕಾಗಿತ್ತು ಅಂದ್ರೆ ಒ ಪಿ ಎಸ್ ಅಥವಾ ಓಲ್ಡ್ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತರೋದು ಉತ್ತಮ. ಅದನ್ನು ಸರ್ಕಾರ ಮಾಡಬೇಕು ಅಂತ ತಿಳ್ಕೊಂಡು ನಮ್ಮ ಸಂಘದ ಪರವಾಗಿ ನಾವು ಬೇಡಿಕೆ ಇಡ್ತೀವಿ. ಎರಡನೇದಾಗಿ ಏನು ಮಕ್ಕಳು ಮನೆಯಲ್ಲಿ ಆ ಹಿರಿಯ ಜೀವಿ ಏನಿರ್ತಾನೆ ಅವನ ಮಾರ್ಗದರ್ಶನ ಪಡೆಯೋದ್ರ ಮೂಲಕವಾಗಿ ಅವನನ್ನು ಏನೋ ನೆಮ್ಮದಿಯ ಜೀವಂತವಾಗಿ ಬದುಕ್ತಕ್ಕಂಥ ಪ್ರವೃತ್ತಿ ಅವರಲ್ಲಿ ಬರಬೇಕು.
ಹ್ಮ್
ಯಾಕಂದ್ರೆ ತಂದೆಯಿಂದ ಮಕ್ಕಳು, ಆ ಮಕ್ಕಳು ಅಂದ್ರೆ ತಂದೆ ಅಲ್ಲಿವರೆಗೆ ತ್ಯಾಗ ಮಾಡಿರ್ತಾನೆ, ಮಕ್ಕಳನ್ನು ಹೆತ್ತು ಹೊತ್ತು ಸಾಕಿ ಸಲುಹಿ ಅವ್ರನ್ನ ಒಂದು ಹಂತಕ್ಕೆ ತರಬೇಕಾಗಿತ್ತು ಅಂದ್ರೆ ಒಂದು ತಮ್ಮ ಕಾಲ ಮೇಲೆ ತಾವು ನಿಲ್ತಕ್ಕಂಥ ಪ್ರವೃತ್ತಿ ಬೆಳೆಸ್ತಕ್ಕಂಥ ಮಹತ್ವವಾದಂಥ ತಾಯಿಯ ಜೊತೆಗೆ ಮಾಡಿರ್ತಾನೆ.
ಹೌದು ಹೌದು
ಅಂದ್ರೆ ನಿವೃತ್ತ ನೌಕರದ ತಂದೆನೇ ಇರ್ಬೋದು ತಾಯಿನೇ ಇರ್ಬೋದು ಮಾಡಿರ್ತಾರೆ. ಅವ್ರ ಋಣ ತೀರಿಸ್ಬೇಕಾದ್ರೆ ಅವರು ಸ್ವಲ್ಪ ಮನಸ್ಸಲ್ಲಿ ಇಟ್ಕೋಬೇಕಾದ್ರು ನಮ್ಮ ಋಣ ನಮ್ಮ ಕರ್ತವ್ಯ ಇದು, ನಾವು ನಮ್ಮ ಹಿರಿಯರ ನಮ್ಮ ತಂದೆ ತಾಯಿಯ ಋಣ ತೀರಿಸಬೇಕು ಅಂತಕ್ಕಂಥ ಪ್ರವೃತ್ತಿ ಆ ಮಕ್ಕಳಲ್ಲಿ ಬರಬೇಕು ಅಂತ ತಿಳ್ಕೊಂಡು ನಾನು ಆ ಸಂಬಂಧಿಕರಲ್ಲಿ ಕೇಳ್ಕೊಂತೀನಿ ನಾನು.
ಹ್ಮ್
ಇನ್ನು ಮೂರನೇದಾಗಿ ಇದೇ ರೀತಿ ನಾವು ನಮ್ಮ ಸಮಾಜದ ಸೇವೆಯನ್ನು ಮಾಡ್ತಕ್ಕಂಥ ಪ್ರವೃತ್ತಿ ನಮ್ಮೆಲ್ಲ ನಿವೃತ್ತ ನೌಕರರಲ್ಲಿ ಬರಲಿ, ಸಂಘ ಸಂಸ್ಥೆಗಳಲ್ಲಿ ಭಾಗವಹಿಸಲಿ, ನಾಲ್ಕು ಮಂದಿ ಜೊತೆಗೆ ಬೆರೆಯೋದ್ರ ಮೂಲಕವಾಗಿ ನೆಮ್ಮದಿಯ ಜೀವನವನ್ನು ಸಾಗಿಸಿ ಅಂತ್ಯವನ್ನು ಕಾಣಬೇಕು ಅಂತ ತಿಳ್ಕೊಂಡು.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ಅದೀವಿ, ನಾಳೆಲ್ಲ ಯಾವಾಗ ಬರ್ತೈತೋ ಗೊತ್ತಿಲ್ಲ.
ಹ್ಮ್
ಈಗೇನು ಅರವತ್ತರ ನಂತರ ಈಗೇನು ಆರೋಗ್ಯ ದೃಷ್ಟಿಯಿಂದ ನೋಡಿದಾಗ ಇರ್ತಕ್ಕಂಥ ಏನು ಈ ಜೊತೆಗೆ ಈ ನಿವೃತ್ತ ನೌಕರರಿಗೆ ನಾವು ಆರೋಗ್ಯ ಭಾಗ್ಯ ಸ್ಕೀಮ್ ಕೊಡ್ರಿ ಅಂತಂದೀವಿ.
ಹ್ಮ್ ಹ್ಮ್ ಹ್ಮ್
ಈಗಲೇ ರೆಗ್ಯುಲರ್ ಎಂಪ್ಲಾಯೀಸಿಗೆ ಜೀವ ಆಗಿದೆ, ಆದ್ರೆ ನಮ್ಮ ನಿವೃತ್ತ ನೌಕರರಿಗೆ ಇನ್ನ ಜೀವ ಆಗಿಲ್ಲ.
ಹ್ಮ್ ನಿವೃತ್ತ ನೌಕರಿಗೆ ಆಗಿಲ್ಲ. ಹ್ಮ್ ಹ್ಮ್ ಹ್ಮ್
ಆ ಜೀವ ಮಾಡ್ರಿ ಅಂತ ತಿಳ್ಕೊಂಡು ನಾವು ನಮ್ಮ ಮೊನ್ನೆ ರಾಜ್ಯ ಮಟ್ಟದ ಸಮಾವೇಶದಲ್ಲಿ ಸಹಿತ ಸರ್ಕಾರಕ್ಕೆ ಒತ್ತಾಯ ಮಾಡಿವಿ. ಏಳನೇ ವೇತನ ಆಯೋಗ ಸಹಿತ ಶಿಫಾರಸು ಮಾಡಿದೆ ಈ ನಿವೃತ್ತ ನೌಕರರಿಗೆ ಈ ಆರೋಗ್ಯ ವಿಮಾ ಸ್ಕೀಮನ್ನು ಕೊಡಬೇಕು ಅಂತ.
ಹ್ಮ್ ಹ್ಮ್
ಅಂದ್ರೆ ಆ ಸೌಲಭ್ಯ ಕಲ್ಪಿಸಿಕೊಡ್ಬೇಕು ಅಂತ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಲುವಾಗಿ.
ಸೌಲಭ್ಯ ಕಲ್ಪಿಸಿ. ಹ್ಮ್ ಹ್ಮ್
ಅಂದ್ರೆ ಈಗ ಅವಶ್ಯಕತೆ ಹೊರತು ರೆಗ್ಯುಲರ್ ಎಂಪ್ಲಾಯೀಸ್ಗೆ ಸಾಕಷ್ಟು ಸಂಬಳ ಬರ್ತಿರ್ತೈತೆ, ಅವ್ರಿಗೆ ಡಿಲೇ ಮಾಡಿದ್ರೆ ನಡೀತೈತೆ.
ಇರ್ತೆ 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 ಹೌದು, ನಡೀತಿ.
ಆ ನಿವೃತ್ತ ನೌಕರರಿಗೆ ಮಾತ್ರ ಕೊಡ್ತಕ್ಕಂಥದ್ದು ಅವಶ್ಯಕತೆ ಅಂತ ತಿಳ್ಕೊಂಡು ನಾವು ಸರ್ಕಾರಕ್ಕೆ ಹೋದ ಸಮಾವೇಶದೊಳಗೆ ಮನಗಾಣಿಸಿ, ಆ ಪ್ರಕಾರ ಸರ್ಕಾರ ತಾತ್ಸಾರ ಮಾಡದೆ ಅದಕ್ಕೆ ಸ್ಪಂದಿಸೈತೆ, ಕೊಡ್ತೀವಿ ನಾವು ಕೊಡ್ತೀವಿ ಅಂತಕ್ಕಂಥದ್ದು.
ಹೌದು. ಹ್ಮ್
ಆದ್ರೆ ಜೀವ ಆಗ್ಬೇಕು.
ಹ್ಮ್ ಹ್ಮ್
ಜೀವ ಅಂತಂದ್ರೆ ಆ ಆರೋಗ್ಯ ದೃಷ್ಟಿಯಿಂದ ಸಹಿತ ಸ್ವಲ್ಪ ನೆಮ್ಮದಿ ಬದುಕನ್ನ ಬದುಕಲಿಕ್ಕೆ ಸಾಧ್ಯತೆ ಇದ್ದ ಅಲ್ಪ ಹಣದೊಳಗೆ ಅವರು ತಮ್ಮ ಕುಟುಂಬವನ್ನ ಏನೋ ನೆಮ್ಮದಿ ಜೀವನ ಸಾಗಿಸಲಿಕ್ಕೆ ಸಾಧ್ಯತೆ ಅಂತ ತಿಳ್ಕೊಂಡು ನಮ್ಮ ಅಭಿಪ್ರಾಯ.
ನೆಮ್ಮದಿ ಜೀವನ ಸಾಗಿಸ್ತಾರೆ.
ಆ ವಿಷಯೊಳಗೆ ತಮಗ ಏನು ಇಲ್ಲಿ ಕರೆದು ತನ್ನ ಅಭಿಪ್ರಾಯ ತಿಳಿಸ್ಲಿಕ್ಕೆ ಅವಕಾಶ ಮಾಡಿದ್ದಕ್ಕಾಗಿ ಈ
ಇಲ್ಲ, ತಾವು ಬಂದು ಈ ಮತ್ತ ಒ ಪಿ ಎಸ್ ಹಾಗೂ ಎನ್ ಪಿ ಎಸ್ ಕುರಿತು ಅದ್ರ ಬ ಅದ್ರ ಕುರಿತು ಮಾಹಿತಿ ಜೊತೆಗೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳು ಆದಷ್ಟು ಬೇಗ ಆ, ತಮ್ಮ ಬೇಡಿಕೆ ಈಡೇರಲಿ ಅಂತಂದು ನಮ್ಮ ವೇದಿಕೆ ವತಿಯಿಂದ ಕೋರ್ತೇವೆ. ಆ, ತಾವು N P S O P S ಕುರಿತು ಆ, ಸಮಗ್ರವಾಗಿ ಮಾಹಿತಿ ಹಂಚಿಕೊಂಡ್ರಿ. ಈ ವೇದಿಕೆ ಬಂದು ತಾವು ಈ ವಿಷಯ ಮಂಡನೆ ಮಾಡಿದ್ದಕ್ಕೆ ತಮಗೆ ನಮ್ಮ ವೇದಿಕೆ ವತಿಯಿಂದ ಪುಸ್ತಕ ಕೊಡಿ.
ನಮಸ್ಕಾರ.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.